ಅಸ್ಸಲಾಮ್ ಅಲೈಕುಮ್. ಈಗ ಪ್ರತಾಪ್ ಸಿಂಹ ಅನ್ನೋರು ಈಗ ಒಂದು ಸುದ್ದಿ ಒಂದ್ ಮಾಡಿದ್ದಾರೆ. ಮುಸಲ್ಮಾನರು ಜಾಸ್ತಿ ಮಕ್ಕಳನ್ನ ಹುಟ್ಟಿಸಿ ಫುರ್ಸತ್ತಿಲ್ಲದೆ ಬೀದಿಗೆ ಬಿಡ್ತಾರೆ, ಮತ್ತೆ ಏನು ಕೆಲಸ ಕಾರ್ಯ ಏನೂ ಇಲ್ಲ, ಬರೀ ಮಕ್ಕಳನ್ನ ಹುಟ್ಟಿಸ್ಬಿಟ್ಟು ರೋಡಿಗೆ ಬಿಡದೆ ಇವ್ರ ಕೆಲಸ ಅಂತ ಅಂದು ಅಂತ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಈಗ ಅದರ ನಂತರ ಎಫ್ ಐ ಆರ್ ಆಗಿದೆ, ಮತ್ತೆ ಎಷ್ಟೋ ಸುದ್ದಿಗಳು ನೀವು ನೋಡಿದ್ರ. ಬಟ್ ನಾನು ಈಗ ಬಂದಿರೋ ಕಾರಣ ಏನಂದ್ರೆ, ಇವರು ಹೇಳುವ ವಿಷಯದಲ್ಲಿ ಎಷ್ಟು ಸತ್ಯ ಇದೆ ಅಂತ ನಿಮ್ಮ ಮುಂದೆ ಹೇಳಕ್ಕೆ ಬಂದಿದ್ದೀನಿ. ನೋಡಿ, according to T F R rate, total fertility rate ಅಂತ ಇದೆ. ಅಂದ್ರೆ ಎಷ್ಟು ಮಕ್ಕಳು ಈ ದೇಶದಲ್ಲಿ ಹುಟ್ಟಿದ್ರೆ ದೇಶಕ್ಕೆ ಒಳ್ಳೇದಂತ ಒಂದು ರೇಟ್ ಇದೆ. ಸೊ ಹಾಗಾಗಿ ಟೂ ಪಾಯಿಂಟ್ ಒನ್ ಅಂತ ರಿಜಿಸ್ಟರ್ ಮಾಡಿದ್ದಾರೆ ಟಿ ಎಫ್ ಆರ್ ರೇಟ್ನಲ್ಲಿ. ಟೂ ಪಾಯಿಂಟ್ ಒನ್ ಅಂದ್ರೆ ಆವ್ರೇಜ್ ತಗೊಂಡ್ರೆ ಟೂ ಪಾಯಿಂಟ್ ಒನ್ ಇದ್ರೆ ಮತ್ ಈ ದೇಶಕ್ಕೆ ಒಳ್ಳೇದು ಅಂತ ಆಲ್ರೆಡಿ ಅದು ರಿಜಿಸ್ಟರ್ ಆಗಿದೆ. ಈಗ ನೀವು ನೋಡಕ್ ಹೋದ್ರೆ ಹಿಂದೂಗಳಲ್ಲಿ ಟೂ ಪಾಯಿಂಟ್ ಜೀರೋ ಇದೆ, ಮತ್ತೆ ಮುಸಲ್ಮಾನರಲ್ಲಿ ಟೂ ಪಾಯಿಂಟ್ ಸಿಕ್ಸ್ ಇದೆ. ಟೂ ಪಾಯಿಂಟ್ ಸಿಕ್ಸ್ ಅಂದ್ರೆ ಮೂರಕ್ಕಿಂತ ಕಡಿಮೆ, ಎರಡಕ್ಕಿಂತ ಜಾಸ್ತಿ. ಸೊ ಹಾಗಾಗಿ ಆವ್ರೇಜ್ ನೋಡಿದ್ರು ಕೂಡ ಮುಸಲ್ಮಾನರಿಗೂ ಹಿಂದೂಗಳಿಗೂ ಜಾಸ್ತಿ ವ್ಯತ್ಯಾಸ ಏನೂ ಇಲ್ಲ. ಬಟ್ ಟೂ ಪಾಯಿಂಟ್ ಝೀರೋ ಇರೋದು ದೇಶಕ್ಕೆ ಒಳ್ಳೇದಲ್ಲ, ದೇಶಕ್ಕೆ ಅದು ಕೆಡುಕನ್ನು ಉಂಟು ಮಾಡುತ್ತೆ. ಯಾಕೆ ಅಂತ ಹೇಳಿದ್ರೆ, ಜಾಸ್ತಿ ಟಿ ಎಫ್ ಆರ್ ರೇಟ್ ಇಲ್ಲದೆ ಇದ್ರೆ, ಅಂದ್ರೆ ಟೋಟಲ್ ಫರ್ಟಿಲಿಟಿ ರೇಟ್ ಇಲ್ಲದೆ ಇದ್ರೆ, ಆಗ ಇಂಬ್ಯಾಲೆನ್ಸ್ ಇನ್ the society ಆಗುತ್ತೆ. ಅಂದ್ರೆ ಓಲ್ಡ್ ಪೀಪಲ್ ಓಲ್ಡ್ ಪೀಪಲ್ ಅಂದ್ರೆ ವಯಸ್ಸಾದವರು, ಜಾಸ್ತಿ ವಯಸ್ಸಾದವರು ಮತ್ತೆ ಕಡಿಮೆ ವಯಸ್ಸಾದವರು ಮಧ್ಯ ಜಾಸ್ತಿ ಗ್ಯಾಪ್ ಇರುತ್ತೆ. ಹಾಗೆ ಗ್ಯಾಪ್ ಇರುವಾಗ ಸೋಷಿಯಲ್ ಆರ್ಡರ್ನಲ್ಲಿ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಈಗ ರಿಸರ್ಚ್ನಲ್ಲಿ ಗೊತ್ತಾಗಿದೆ. ಹಾಗಾಗಿ ಟೂ ಪಾಯಿಂಟ್ ಒನ್ ಇರಬೇಕು. ಮುಸಲ್ಮಾನರಲ್ಲಿ ಏನು ನಾಲ್ಕು ಐದು ಆರು ಅಂತ ಏನು ಆವರೇಜ್ ನೋಡಿದ್ರೆ ಹಂಗೇನಿಲ್ಲ. ನೋಡಿ, ಒಂದು ಮನೆಯಲ್ಲಿ ಆ, ಒಬ್ಬರ ಮನೆಯಲ್ಲಿ ನಾಲ್ಕು ಮಕ್ಕಳಿದ್ರೆ ಇನ್ನೊಂದು ಮನೆಯಲ್ಲಿ ಮಕ್ಕಳೇ ಇಲ್ಲದೆ ಇದ್ರೆ ಆಗ ಆವರೇಜ್ ನೋಡಕ್ ಹೋದ್ರೆ ಟೂ ಪಾಯಿಂಟ್ ಜೀರೋ ಅಂತ ಆಗುತ್ತೆ. ಸೊ ಹಾಗಾಗಿ ಕೆಲವರು ಬಂದು ಜಾಸ್ತಿ ಮಕ್ಕಳು ಅವ್ರ ಮನೆಯಲ್ಲಿ ಇರ್ತಾರೆ, ಕೆಲವು ಮನೆಯಲ್ಲಿ ಒಬ್ಬರೇ ಇರ್ತಾರೆ, ಕೆಲವು ಮನೆಯಲ್ಲಿ ಮಕ್ಕಳೇ ಇಲ್ಲದೆ ಇರ್ತಾರೆ. ಸೊ ಹಾಗಾಗಿ ಆವರೇಜ್ ನೋಡಕ್ ಹೋದ್ರೆ ನಾವೆಲ್ಲರೂ ಟೂ ಪಾಯಿಂಟ್ ಸಿಕ್ಸೇ ಇದೀವಿ, ಮುಸಲ್ಮಾನರ ನಡುವೆ ಟೂ ಪಾಯಿಂಟ್ ಸಿಕ್ಸೇ ಇದೀವಿ. ಮತ್ತೆ ಈಗ ನೀವು ಚೈನಾದು ಪಾಲಿಸಿ ನೋಡಕ್ ಹೋದ್ರೆ, ಒಂದ್ ಕಾಲದಲ್ಲಿ ಎರಡು ಮಕ್ಕಳು ಸಾಕಂತ ಹೇಳಿದ್ರು, ಮಕ್ಕಳು ಬೇಕಂತ ಅವ್ರು ಪ್ರಶ್ನೆ ಮಾಡ್ತಿದ್ರು. ಈಗ ಚೈನಾ ಪಾಲಿಸಿ ಏನ್ ಗೊತ್ತಾ, ಮೂರು ಮಕ್ಕಳು ಬೇಕಂತ ಹೇಳಿದ್ದಾರೆ. ಯಾಕಂತಂದ್ರೆ ಆ ಪ್ರಾಬ್ಲಮ್ ಅವ್ರಿಗೆ ಗೊತ್ತಾಗಿದೆ. ಟೂ ಪಾಯಿಂಟ್ ಜೀರೋಕ್ಕಿಂತ ಕಡಿಮೆ ಆದ್ರೆ, ಅಂದ್ರೆ ಟೂ ಪಾಯಿಂಟ್ ಒನ್ಕ್ಕಿಂತ ಕಡಿಮೆ ಆದ್ರೆ ಅಲ್ಲಿ ನಿಮ್ಗೆ ಇಂಬ್ಯಾಲೆನ್ಸ್ ಆಗುತ್ತೆ ಸೊಸೈಟಿನಲ್ಲಿ, ಡಿಫೆನ್ಸ್ಗೆ ಜನರು ಸಿಗಲ್ಲ, ಮತ್ತೆ ಆಡಳಿತ ಮಾಡೋದಕ್ಕೆ ನಿಮ್ಗೆ ಸರಿಯಾದ ರೀತಿಯಲ್ಲಿ ಜನರು ಸಿಗಲ್ಲ. ಸೊ ಹಾಗೆ ನಿಮ್ಗೆ ಒಂದು ವ್ಯ- ವ್ಯವಸ್ಥೆನಲ್ಲಿನೇ ನಿಮ್ಗೆ ತೊಂದರೆಯನ್ನು ಸೃಷ್ಟಿ ಆಗುತ್ತೆ. ಸೊ ಹಾಗಾಗಿ ಟೂ ಪಾಯಿಂಟ್ ಒನ್ ಇರಬೇಕು ಅನ್ನೋದು ನಮ್ಮೆಲ್ಲರಿಗೂ ಮನಸ್ಸಿನಲ್ಲಿ ಇರಲಿ. ನೆಕ್ಸ್ಟ್ ಇವಾಗ ಬೆನಿಫಿಟ್ಸ್ ನೋಡೋಣ. ಈಗ ಜಾಸ್ತಿ ಜನರ ಜನರು ಇದ್ರೆ, ಜನಸಂಖ್ಯೆ ಜಾಸ್ತಿ ಇದ್ರೆ ಏನ್ ಬೆನಿಫಿಟ್ಸ್ ಅಂತ ನೋಡೋಣ. ನೋಡಿ, population is a boon to the society. Population ಬಂದು it's not a bane. ಅಂದ್ರೆ ಪಾಪ್ಯುಲೇಷನ್ ಇರೋ ಮೂಲಕ ನಿಮ್ಗೆ ಏನು ತೊಂದರೆ ಆಗೋದಿಲ್ಲ ಸೊಸೈಟಿಗೆ, ನಿಮ್ಗೆ ಒಳ್ಳೇದೇ ಆಗುತ್ತೆ. ಸೊ ಅದಕ್ಕೆ ನಾನು ನಿಮ್ಗೆ ಮುಂದೆ ಹೇಳಕ್ ಬರೋದೇನಂದ್ರೆ, ಎಕಾನಮಿನಲ್ಲಿ there will be a rise. ಆರ್ಥಿಕ ವ್ಯವಸ್ಥೆನಲ್ಲಿ ನಿಮ್ಗೆ ಆ, ಬೆಳವಣಿಗೆ ಸಿಗುತ್ತೆ, ನಿಮ್ಗೆ ಅಭಿವೃದ್ಧಿ ಸಿಗುತ್ತೆ. ಯಾಕೆ ಹೇಳ್ಕೊಳ್ತೀನಿ ಅಂದ್ರೆ ಜಿ ಡಿ ಪಿ ರೇಟ್ ಜಾಸ್ತಿ ಆಗುತ್ತೆ. ಜಿ ಡಿ ಪಿ ಏನೋ, ಆ, ನಿಮ್ದು ಪ್ರಾಡಕ್ಟ್ಸ್ ಆಗಲಿ, ಗ್ರಾಸ್ ಡೆವಲಪ್ಮೆಂಟ್ ಪ್ರಾಡಕ್ಟ್ಸ್ ಆಗಲಿ, ಇದೆಲ್ಲ ಬಂದು ನೀವು ಜಾಸ್ತಿ ಎಷ್ಟು ನೀವು ಉತ್ಪತ್ತಿ ಮಾಡ್ತೀರೋ ಅಷ್ಟಕ್ಕೆ ನೀವು ಎಕ್ಸ್ಪೋರ್ಟು ಮಾಡೋಕ್ಕಾಗುತ್ತೆ, ನಿಮ್ಮ ಕನ್ಸ್ಯೂಮರ್ಸ್ಗೂ ನೀವು ಕೊಡಕ್ಕೆ ಸಾಧ್ಯತೆ ಆಗುತ್ತೆ. ಸೊ ಹಾಗಾಗಿ G D P is the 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 power of economy of the country. ನಿಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಕಾಪಾಡೋಕ್ಕೆ ಜಿ ಡಿ ಪಿ ಸ್ಟ್ರಾಂಗ್ ಆಗಿರಬೇಕು. So G D P strong ಆಗೋಕ್ಕೆ ಪಾಪ್ಯುಲೇಷನ್ ಜಾಸ್ತಿ ಆದ್ರೆ ಅದು ಒಂದು ಕಾರಣ ಆಗುತ್ತೆ. ಇದು ಬಂದು ನೀವು ಎಕಾನಮಿಸ್ಟ್ ಹತ್ರ ಮಾತಾಡಿ. ಪ್ರತಾಪ್ ಸಿಂಹ ಅಂತವರು ಏನ್ ಮಾಡಬೇಕು, ಹೋಗಿ ಸುಬ್ರಹ್ಮಣ್ಯನ್ ಸ್ವಾಮಿ ಹತ್ರ ಅವರ ಅಭಿಪ್ರಾಯವನ್ನು ಕೇಳ್ಕೊಳ್ಳಿ. ಸೊ ಅವರ ಅಭಿಪ್ರಾಯವನ್ನು ಕೇಳಿದ್ರೆ ಅವರೇ ಹೇಳ್ಕೊಳ್ತಾರೆ, economy is directly proportionate to the to the population of the country or the society. So ಹಾಗಾಗಿ ಎಷ್ಟು ನಿಮಗೆ ಪಾಪ್ಯುಲೇಷನ್ ಜಾಸ್ತಿ ಆಗುತ್ತೋ ಅಷ್ಟಕ್ಕೆ ನಿಮಗೆ ಜಿ ಡಿ ಪಿ ಜಾಸ್ತಿ ಆಗುತ್ತೆ, ಅದೇ ರೀತಿ ನಿಮಗೆ ಎಕಾನಮಿ ಕೂಡ ಜಾಸ್ತಿ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ಅದರ ನಂತರ ಲೇಬರ್ ಇನ್ the factories. ಈಗ ಆ, ಹಿಂದೂಗಳಲ್ಲಿ ಅನೇಕರು ಅನೇಕರು ರೂರಲ್ ಸೊಸೈಟಿನಲ್ಲಿ ಇರೋರು, ಅಂದ್ರೆ ಆ, ಈ ಆ, ಗ್ರಾಮ ಮತ್ತೆ ವ್ಯವಸಾಯ ಮಾಡೋರು, ಅವರು ಬಂದು ಏನಂದ್ರೆ ಗ್ರಾಮಗಳಲ್ಲಿ ಇರೋರು, ಆ, ಹಳ್ಳಿಗಳಲ್ಲಿ ಇರೋ ಇರೋರು ಏನ್ ಮಾಡ್ತಾರೆ, ವ್ಯವಸಾಯನಲ್ಲಿ ಅವ್ರು ಜಾಸ್ತಿ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ವ್ಯವಸಾಯಿಗಳಿಗೆ ಜಾಸ್ತಿ ಮಕ್ಕಳಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. That is one of the reasons why in the rural society, rural ಸೊಸೈಟಿನಲ್ಲಿ ಮಕ್ಕಳು ಜಾಸ್ತಿ ಆಗ್ತಾರೆ ಅಂತ. ಸೊ ಹಾಗಾಗಿ ನಿಮಗೆ ಗೊತ್ತಾಗಿ ಇರೋದು ಒಂದು ಮುಖ್ಯವಾದ ಒಂದು ವಿಷಯ ಏನಂದ್ರೆ, ಅವರವರು ಬೇಕಾಗಿರುವ ಕಾರಣಕ್ಕೋಸ್ಕರ, ಅಂದ್ರೆ ಮಕ್ಕಳು ಜಾಸ್ತಿ ಇದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಒಂದು ಕಾರಣಕ್ಕೋಸ್ಕರ ಅವ್ರು ಜಾಸ್ತಿ ಮಕ್ಕಳನ್ನು ಅವ್ರ ಮನೆಯಲ್ಲಿ ಜಾಸ್ತಿ ಮಕ್ಕಳನ್ನು ಹುಟ್ಟಿಸ್ತಾರೆ. ಸೊ ಹೀಗಾಗಿ ಆ, ಹಿಂದೂ ಸಮುದಾಯದಲ್ಲಿ ಕೂಡ ರೂರಲ್ ಸೊಸೈಟಿನಲ್ಲಿ ಜಾಸ್ತಿ ಮಕ್ಕಳು ಇರ್ತಾರೆ, ನಾಲ್ಕು ಐದು ಅಂತ. ಯಾಕಂತ ಹೇಳಿದ್ರೆ ವ್ಯವಸಾಯ ಮಾಡಕ್ಕೆ ಜನರು ಬೇಕಲ್ಲ. ಇವಾಗ ಒಬ್ಬೊಬ್ಬರಿಗೂ ಬಂದು ಒಂದ್ ಸಾವಿರ ಎರಡ್ ಸಾವಿರ ಕೊಡೋಕ್ಕಿಂತ ಅವ್ರವ್ರ ಮನೆಯಲ್ಲಿ ಎಲ್ಲರೂ ಇದ್ರೆ ಅವರೇ ಬಂದು ವ್ಯವಸಾಯ ಮಾಡ್ಕೊಂಡು ಆ, ಕೃಷಿ ಕಾರ್ಯ ಮಾಡ್ಕೊಂಡು ಅಲ್ಲಿ ಆ, ಎಲ್ಲ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಒಂದು ಕಾರಣಕ್ಕೋಸ್ಕರ ರೂರಲ್ ಸೊಸೈಟಿನಲ್ಲಿ, ಗ್ರಾಮಗಳಲ್ಲಿ ಜಾಸ್ತಿ ಮಕ್ಕಳನ್ನು ಹುಟ್ಟಿಸೋದು ಅವರಿಗೆ ಆ, ಅಭ್ಯಾಸ, ಅವ್ರಿಗೆ ಅದು ಬೇಕಾಗಿದೆ. ಬಟ್ ಅರ್ಬನ್ ಸೊಸೈಟಿನಲ್ಲಿ ಇವಾಗ ಸಿಟಿ ಲೈಫ್ನಲ್ಲಿ ಅದು ಬೇಕಾಗಿಲ್ಲ ಜನರಿಗೆ. ಯಾಕಂತಂದ್ರೆ ಜಾಸ್ತಿ ಮಕ್ಕಳನ್ನ ಅವ್ರನ್ನ ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಅವ್ರಿಗೆ ಸ್ಕೂಲ್ ಕಲ್ ಕಳ್ಸೋಕೆ ಕಷ್ಟ ಆಗುತ್ತೆ, ಮತ್ತೆ ಅವ್ರಿಗೆ ಟೈಮ್ ಇಲ್ಲ, ಅವ್ರ ಸಿಟಿ ಲೈಫ್ನಲ್ಲಿ ಇವರೇ ಕೆಲಸಕ್ಕೆ ಹೋಗ್ತಾರೆ. ಹೀಗಾಗಿ ಅವರವರ ಪರಿಸ್ಥಿತಿ ಪ್ರಕಾರ ಅವರವ್ರ ನಿರ್ಧಾರ ತಗೊಳ್ಳೋದು ಇಲ್ಲಿ. So labour society, labour class ಇದೆಲ್ಲ, ಫಾರ್ ಎಕ್ಸಾಂಪಲ್ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋಕ್ಕೆ almost seventy percent of the Muslim population ಬಂದು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಬ್ಲೂ ಕಾಲರ್ ಜಾಬ್ ಮಾಡ್ತಾರೆ. ಬ್ಲೂ ಕಾಲರ್ ಜಾಬ್ ಅಂದ್ರೆ ಇಲ್ಲಿ ಸ್ಪ್ಯಾನರ್ ತಗೊಂಡು ಮತ್ತೆ ಮ್ಯಾನ್ಯುವಲ್ ಕೆಲಸ ಮಾಡೋದು, ಇಂಥ ಕೆಲಸ. ಎ ಸಿ ರೂಮ್ ಕೂತ್ಕೊಂಡು ಪೇಪರ್ ಕೆಲಸ ಇಲ್ಲ, ಅದಕ್ಕೆ ಬೇರೆ ಒಬ್ರು ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಮುಸಲ್ಮಾನರು ಕೂಡ ಓದಿರೋರು ಅಂತ ಕೆಲಸ ಕೂಡ ಮಾಡ್ತಾರೆ. ಬಟ್ ಅನೇಕರು seventy percent they are into labour work, blue collar job. So ಹಾಗಾಗಿ ಈ ಲೇಬರ್ಸ್ಗೆ ಬೇಕಾಗಿರುವ ಆ ನಂಬರ್ಸ್ ಪಾಪ್ಯುಲೇಷನ್ ಮೂಲಕ ಸಿಗ್ತಿದೆ. ಅದೇ ರೀತಿ ಡ್ರೈವರ್ಸ್ ನೋಡಕ್ ಹೋದ್ರೆ seventy percent to ninety percent in different states, ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಎಪ್ಪತ್ತು ಶೇಕಡ ಎಪ್ಪತ್ತು ಪರ್ಸೆಂಟ್ ರಿಂದ ನೈಂಟಿ ಪರ್ಸೆಂಟ್ ವರೆಗೂ ಮುಸಲ್ಮಾನರು ಡ್ರೈವರ್ಸ್ ಆಗಿ ಕಾರ್ಮಿಕರಾಗಿ ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಡ್ರೈವರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ. ಸೊ ಹಾಗಾಗಿ ಗಾಡಿಗಳನ್ನ ಓಡಿಸೋಕೆ ನಿಮ್ಗೆ ಡ್ರೈವರ್ಗಳು ಬೇಕು. ಆ, ಇಡೀ ಭಾರತದಲ್ಲಿ ಒಂದು ವೇಳೆ ಡ್ರೈವರ್ಸ್ ಎಲ್ಲ ಬಂದ್ ಮಾಡ್ಬಿಟ್ರೆ ನಿಮ್ಗೆ ಟೋಟಲ್ ಸಿಸ್ಟಮೇ ಅಲ್ಲಿ ಕೊಲ್ಯಾಪ್ಸ್ ಆಗ್ಬಿಡುತ್ತೆ, ಅಲ್ಲಿ ಎಲ್ಲ ಬಂದು ಅಲ್ಲಿ ಕುಸಿದು ಹೋಗ್ಬಿಡುತ್ತೆ, ಕುಸಿದು ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಿಮ್ಗೆ ಗೊತ್ತಾಗ್ಬೇಕಾದ್ರೆ ಏನಂದ್ರೆ, ಈ ವ್ಯವಸ್ಥೆಯನ್ನು ಕಾಪಾಡ್ಕೊಳ್ಳೋಕೆ ನಮ್ಗೆ ಬೇಕಾಗಿರೋದು ಪಾಪ್ಯುಲೇಷನ್, ಜನಸಂಖ್ಯೆ ಬೇಕಾಗಿದೆ. ಆದ್ರೆ ಮಾತ್ರ, ಜನಸಂಖ್ಯೆ ಇದ್ರೆ ಮಾತ್ರ ನಮ್ಗೆ ಈ ವ್ಯವಸ್ಥೆಯನ್ನು ಕಾಪಾಡಕ್ಕೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ನೋಡಿ, ಕನ್ಸ್ಯೂಮರ್ಸ್. ಇವಾಗ ಅಂಬಾನಿ ಮತ್ತೆ ಅದಾನಿ ಅಂತವರು ದೊಡ್ಡವರು, ಇವರೆಲ್ಲ ಬಂದು ದೊಡ್ಡ ವ್ಯಾಪಾರ ಮಾಡಕ್ಕೆ ಪಾಪ್ಯುಲೇಷನ್ ಬೇಕಾಗಿದೆ. ಜಿಯೋ ಎನ್ನುವ ಒಂದು ಕಂಪನಿ ಶುರು ಮಾಡಿ ಮತ್ತೆ ಅದ್ರ ಮೂಲಕ ಎಷ್ಟೋ ಕನೆಕ್ಟಿವಿಟಿ ಟು the mobile ಫೋನ್ಸ್ಗೆ ಸಿಮ್ ಕಾರ್ಡ್ ಅನ್ನು ಕೊಡಿಸೋ ಕೆಲಸ ಮಾಡಿ ಮತ್ತೆ ಅದನ್ನ ಕನ್ಸ್ಯೂಮ್ ಮಾಡಕ್ಕೆ ಕನ್ಸ್ಯೂಮರ್ಸ್ ಅನ್ನ ನಾವು ನಮ್ಗೆ ಬೇಕಾಗಿದೆ ಅಂದ್ರೆ ಅದಕ್ಕೆ ಪಾಪ್ಯುಲೇಷನ್ ಬೇಕು, ಜನಸಂಖ್ಯೆ ಬೇಕು. ಅವಾಗಲೇ ನಿಮ್ಗೆ ಅಂಬಾನಿ ಅಂತವರು ದೊಡ್ಡ ಶ್ರೀಮಂತರಾಗಕ್ಕೆ ಸಾಧ್ಯ ಆಗುತ್ತೆ, ಅದಾನಿ ಅವರು ಶ್ರೀಮಂತರಾಗಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಬೇಕಾಗಿರೋದು ಪಾಪ್ಯುಲೇಷನ್. ನಿಮ್ಗೆ ಎಷ್ಟು ನಿಮ್ಗೆ ಪಾಪ್ಯುಲೇಷನ್ ಇದೆಯೋ, ಜನಸಂಖ್ಯೆ ಇದೆಯೋ, ಅದಕ್ಕೆ ತಕ್ಕಂತೆ ನೀವು ವ್ಯಾಪಾರ ಮಾಡಕ್ಕೆ ಸಾಧ್ಯತೆ ಆಗುತ್ತೆ, ಅನುಕೂಲ ಆಗುತ್ತೆ. ಸೊ ನೀವು ಯಾವಾಗ್ಲೂ ಪಾಪ್ಯುಲೇಷನ್ ಬೇಡ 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 ಅಂತ ಹೇಳೋದೇ ಅದೇ ತಪ್ಪಾಗಿದೆ. ನಿಮ್ಗೆ ಒಂದೇ ರೀತಿ ಏನೋ ಒಂದು ಕಿವಿ ಮಾತು ಯಾರೋ ಹೇಳಿದ್ದಾರೆ, ಒಂದು ಮಾತು ಹೇಳಿದ ನಂತರ ಅದನ್ನೇ ನೀವು ಇಟ್ಕೊಂಡಿದ್ದೀರಾ. ಬೇರೆ ಕಡೆನೂ ಕೂಡ ಸ್ವಲ್ಪ ಅಧ್ಯಯನ ಮಾಡಿದ್ರೆ ಇನ್ನೂ ಅನೇಕ ವಿಚಾರಗಳನ್ನು ನಾವು ತಿಳಿಯಕ್ಕೆ ಸಾಧ್ಯತೆ ಆಗುತ್ತೆ. ಅದೇ ರೀತಿ ಜಾಸ್ತಿ ಜನರು ವ್ಯಾಪಾರಸ್ಥರು ಕೆಲಸ ಮಾಡಿದ್ರೆ ನಮ್ಗೆ ಟ್ಯಾಕ್ಸ್ ಪೇಯರ್ಸ್ ಜಾಸ್ತಿ ಆಗ್ತಾರೆ, ಟ್ಯಾಕ್ಸ್ಗಳು ಕೂಡ ನಾವು ಕಲೆಕ್ಟ್ ಮಾಡೋಕ್ಕಾಗತ್ತೆ, ಈ ದೇಶವನ್ನು ಇನ್ನೂ ಚೆನ್ನಾಗಿ ಕಟ್ಟಕ್ಕೆ ಸಾಧ್ಯತೆ ಆಗುತ್ತೆ. ಸೊ ನಿಮ್ಗೆ ಟ್ಯಾಕ್ಸ್ ಪೇಯರ್ಸ್ ಜಾಸ್ತಿ ಆಗ್ಬೇಕಂದ್ರೆ ಆ, ನಿಮ್ಗೆ ಬಂದು ಟ್ಯಾಕ್ಸ್ ಜಾಸ್ತಿ ಕಲೆಕ್ಟ್ ಮಾಡ್ಬೇಕಂದ್ರೆ ನಿಮ್ಗೆ ಜನಸಂಖ್ಯೆ ಜಾಸ್ತಿ ಇರಬೇಕು, ಅವ್ರು ವ್ಯಾಪಾರ ಮಾಡಬೇಕು, ಅವ್ರು ಸರ್ವಿಸ್ ಕೊಡಬೇಕು, ಅವ್ರ ಪ್ರಾಡಕ್ಟ್ಸ್ ಉಪಯೋಗ ಮಾಡಬೇಕು. ಇದೆಲ್ಲ ಮಾಡಿದ್ರೆ ಆಟೋಮೆಟಿಕ್ ಆಗಿ ದೇಶಕ್ಕೆ ಅಭಿವೃದ್ಧಿ ಆಗುತ್ತೆ. ಸೊ ಹಾಗಾಗಿ ಇಂತಹ ವಿಚಾರಗಳನ್ನು ನೀವು ಮರ್ತ್ಬಿಟ್ಟು ಪಾಪ್ಯುಲೇಷನ್ ಬೇಡ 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 ಅಂತ ಹೇಳಿದ್ರೆ ದೇಶವನ್ನು ನೀವು ಕಟ್ಟಕ್ಕಾಗಲ್ಲ. ಪ್ರತಾಪ್ ಸಿಂಹ ಅವರೇ, ಇನ್ನೂ ಸ್ವಲ್ಪ ಇದರ ಬಗ್ಗೆ ಆಲೋಚನೆ ಮಾಡಿ. ಮತ್ತೆ ಆರ್ಮಿನಲ್ಲಿ, ಡಿಫೆನ್ಸ್ ನಲ್ಲಿ ಕೆಲಸ ಮಾಡಕ್ಕೆ ನಮ್ಮ ದೇಶದ ಬಾರ್ಡರು, ಆ ಬಾರ್ಡರ್ ನಲ್ಲಿ ಜನರು, ಸಿಪಾಯಿಗಳು ಅಲ್ಲಿ ಇದ್ದು ನಮ್ಮ ದೇಶವನ್ನು ಕಾಪಾಡಕ್ಕೆ ನಮಗೆ ಪಾಪ್ಯುಲೇಷನ್ ಬೇಕಾಗಿದೆ. India is the largest army, ಅಂದ್ರೆ ಪ್ರಪಂಚದಲ್ಲಿ ಜಾಸ್ತಿ ಜನರು ಇದ್ದು ಆ ಆರ್ಮಿ ಮೂಲಕ ನಮ್ಮ ಬಾರ್ಡರ್ ಅನ್ನು ಉಳಿಸೋ ಕೆಲಸ ಮಾಡೋದಕ್ಕೆ ನಮಗೆ ಪಾಪ್ಯುಲೇಷನ್ ಜಾಸ್ತಿ ಇರೋ ಒಂದು ಕಾರಣಕ್ಕೋಸ್ಕರ ನಮ್ಗೆ ಅದು ನಡೀತಿದೆ. ಸೊ ಹಾಗಾಗಿ ಪಾಪ್ಯುಲೇಷನ್ ಬೇಡ ಅಂತ ಹೇಳಿದ್ರೆ ನಿಮ್ಗೆ ಕಷ್ಟ ಆಗುತ್ತೆ, ನಮ್ಗೆ ಕಷ್ಟ ಆಗುತ್ತೆ, ಈ ದೇಶಕ್ಕೆ ಕಷ್ಟ ಆಗುತ್ತೆ. ಅಗ್ರಿಕಲ್ಚರ್ಗೆ ಬೇಕಾಗಿದೆ ಪಾಪ್ಯುಲೇಷನ್. ಮತ್ತೆ ಆ ನೀವು ವ್ಯವಸಾಯಿಗಳಿಗೆ ಮಕ್ಕಳು ಜಾಸ್ತಿ ಬೇಡ ಅಂತ ಹೇಳಿದ್ರೆ ಇಬ್ಬರೇ ಮಕ್ಕಳು ಇಟ್ಕೊಂಡು ಅವ್ರು ಹೆಂಗೆ ಏಕರ್ಸು, ಹತ್ತು ಏಕರು, ಇಪ್ಪತ್ತು ಏಕರು ಅಲ್ಲಿ ವ್ಯವಸಾಯ ಮಾಡಕ್ಕೆ ಅವ್ರಿಗೆ ಹೆಂಗೆ ಸಾಧ್ಯತೆ ಆಗುತ್ತೆ? ಮತ್ತೆ ಎಲ್ಲರಿಗೂ ಅವ್ರಿಗೆ ಹಣವನ್ನು ಕೊಟ್ಟು ಅವರು ಅವರು ಕೆಲಸವನ್ನು ಮಾಡಿ ಆಮೇಲೆ ಅದರಿಂದ ಏನೋ ಒಂದು ಲಾಭ ಪಡ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ವ್ಯವಸಾಯಿ ಸಮುದಾಯದಲ್ಲಿ ಜಾಸ್ತಿ ಮಕ್ಕಳನ್ನು ಹುಟ್ಟಿಸೋದು ಅವರಿಗೆ ಅದು ಸಾಧ್ಯತೆ ಇದೆ, ಮತ್ತೆ ಅದೇ ರೀತಿ ಅವರ ಲೈಫ್ ಸ್ಟೈಲ್ಗೆ ಅದು ಬೇಕಾಗಿದೆ. ನೆಕ್ಸ್ಟ್ ಫ್ಯಾಮಿಲಿ ಆರ್ಡರ್ ನೋಡಿ, ಒಂದೊಂದು ಫ್ಯಾಮಿಲಿ ಆರ್ಡರ್ ನೋಡಿ, ಒಂದು ಈ ಅರ್ಬನ್ ಸೊಸೈಟಿನಲ್ಲಿ ನಡೆಯುವ ಫ್ಯಾಮಿಲಿ ಆರ್ಡರ್ ನೋಡಿ, ಒಂದು ಮನೆಗೆ ಒಂದು ಮಗು ಅಂತ ಇಟ್ಕೊಳ್ತಾರೆ. ಮತ್ತೆ ಆ ಮಗು ಬೆಳೆದು ಅವನು ಒಂದು ಇಂಜಿನಿಯರ್ ಆಗಿ ಆಮೇಲೆ ಅವನು ಅಮೆರಿಕಾಗೆ ಹೋಗ್ಬಿಡ್ತಾನೆ. ಅಮೆರಿಕ ಹೋದ ನಂತರ ತಂದೆ ತಾಯಿ ಮನೇಲಿ ಇರ್ತಾರೆ, ಅವರನ್ನ ನೋಡ್ಕೊಳ್ಳೋಕೆ ಯಾರಿಲ್ಲ. ಏನೋ ಒಂದು ಕಷ್ಟ ಕಾಲ ಬಂತು, ಅವ್ರಿಗೆ ಏನೋ ಆಕ್ಸಿಡೆಂಟ್ ಆಯ್ತು, ಮತ್ತೆ ಅಲ್ಲಿಂದ ಅವನಿಗೆ ಬರಕ್ಕಾಗೋದಿಲ್ಲ, ಇಲ್ಲಿರೋರು ಯಾರು ನೋಡ್ಕೊಳ್ತಾರೆ? ಸೊ ಹಾಗಾಗಿ ಮನೆಗೆ ಇಬ್ರು ಮೂವರು ಇದ್ರೆ, ಎರಡು ಮಗು ಅಂದ್ರೆ ಮೂರು ಮಕ್ಳು ಇದ್ದಾರೆ, ಅದರಲ್ಲಿ ಎರಡು ಬಂದು ಹೆಂಗಸರು. ಹೆಂಗಸರು ಏನ್ ಮಾಡ್ತಾರೆ, ಮದುವೆ ಮಾಡ್ಬಿಟ್ಟು ಅವ್ರ ಗಂಡಸ್ ಮನೆಗೆ ಹೋಗ್ಬಿಡ್ತಾರೆ. ಒಬ್ಬೇ ಒಬ್ಬನೇ ಮಗ ಇರ್ತಾನೆ, ಅವ್ನು ಕೂಡ ಎಲ್ಲೋ ಅಬ್ರಾಡ್ ಹೋಗ್ಬಿಟ್ರೆ ಹೆಂಗ್ ನಡೆಯುತ್ತೆ? ಆ ಫ್ಯಾಮಿಲಿ ಆರ್ಡರ್ ಹೆಂಗ್ ನೋಡ್ಕೊಳಕಾಗತ್ತೆ? ಫಿಫ್ಟಿ ಇಯರ್ಸ್ ಸಿಕ್ಸ್ಟಿ ಇಯರ್ಸ್ ಆದ ನಂತರ ವಯಸ್ಸಾದವ್ರನ್ನ ನೋಡ್ಕೊಳ್ಳೋರು ಯಾರು? ಹಾಗಾಗಿ ಎರಡರಿಂದ ಮೂರು, ಮೂರಿಂದ ನಾಲ್ಕು ಮಕ್ಳು ಇದ್ರೆ ಅವರವರು ಅವ್ರ ಕೆಲಸ ಮಾಡ್ಕೊಂಡೆ ಒಬ್ಬೊಬ್ರು ಅವ್ರಿಗೆ ಟೈಮ್ ಕೊಡುವ ರೀತಿಯಲ್ಲಿ ಅವರು ಆ ಟೈಮ್ ಅನ್ನು ಕೊಡೋ ರೀತಿಯಲ್ಲಿ ಅವ್ರು ಪ್ಲಾನ್ ಮಾಡ್ಕೊಂಡು ತಂದೆ ತಾಯಿಗೆ ಸೇವೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಸಾಧ್ಯತೆ ಆಗುತ್ತೆ. ಸೊ ಹಾಗಾಗಿ ಈ ಫ್ಯಾಮಿಲಿ ಆರ್ಡರ್ ಅನ್ನ ಉಳಿಸ್ಕೊಳ್ಳೋಕ್ಕೂ ನಿಮ್ಗೆ ಜಾಸ್ತಿ ಮಕ್ಕಳಿದೆ ಒಳ್ಳೇದು. ಇಲ್ಲ ಬೇಡಪ್ಪ, ನಾವೆಲ್ಲ ಬ್ರಹ್ಮಚಾರಿನೇ ಆಗಿರ್ತೀವಿ, ನಮ್ಗೆ ಫ್ಯಾಮಿಲಿ ಬೇಡ, ನಾವು ಮರದ ಕೆಳಗೆ ನಾವು ಕೂತ್ಕೊಂಡು ಜೀವನ ಕಲಿತೀವಿ ಅಂತ ಹೇಳಿದ್ರೆ ಅದು ನಿಮ್ ಇಷ್ಟ. ಆದ್ರೆ ಈ ಸೊಸೈಟಿಗೆ ಬೇಕಾಗಿರೋದು ಫ್ಯಾಮಿಲಿ. ಫ್ಯಾಮಿಲಿ ಆರ್ಡರ್ ಅನ್ನು ಉಳಿಸ್ಕೊಳ್ಬೇಕು. ಅವಾಗ್ಲೇ ಮಾತ್ರ ನಾವು ಈ ದೇಶವನ್ನು ಕೂಡ ಕಟ್ಟಕ್ಕಾಗತ್ತೆ. ಎಲ್ಲರೂ ಮರದ ಕೆಳಗೆ ಹೋಗ್ಬಿಟ್ರೆ ಮದುವೆನೇ ಆಗದೆ ಇಲ್ಲ ಮದುವೆ ಆದ ನಂತರ ಕೂಡ ಬ್ರಹ್ಮಚಾರಿ ಆಗ್ಬಿಟ್ರೆ ಆ ಈ ದೇಶವನ್ನು ಕಟ್ಟಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಇದೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಈ ಸಿಸ್ಟಮ್ ಅನ್ನು ಉಳಿಸ್ಕೊಳ್ಳೋಕೆ ದೇವನು ನಮಗೆ ಕಾನೂನು ಕೊಟ್ಟಿದ್ದಾನೆ. ಕುರಾನಿನ ಮೂಲಕ ನಮ್ಗೆ ಗೊತ್ತಿರುವುದು ಈ ವಿಷಯಗಳೆಲ್ಲ ಏನಂದ್ರೆ, ಈ ಪ್ರಪಂಚಕ್ಕೆ ಒಳ್ಳೇದಾಗುವ ಎಲ್ಲಾ ವಿಚಾರಗಳ ಬಗ್ಗೆನೂ ದೇವರು ನಮ್ಗೆ ಆದೇಶ ಕೊಟ್ಟಿದ್ದಾನೆ. ಹೀಗೆ ಜೀವನ ಮಾಡಿದ್ರೆ ದೇಶವನ್ನು ಕಟ್ಟಕ್ಕಾಗತ್ತೆ, ನಿಮ್ಮ ಸಮುದಾಯವನ್ನು ಕಟ್ಟಕ್ಕಾಗತ್ತೆ. ನೀವು ಬೇರೆ ರೀತಿಯಲ್ಲಿ ಏನೋ ಕೆಲಸ ಮಾಡಿದ್ರೆ ನೀವು ನಾಶ ಆಗ್ತೀರಾ, ದೇಶವನ್ನು ಕೂಡ ಉಳ್ಸಕ್ಕಾಗಲ್ಲ ಅಂತ ದೇವನು ಆಗ್ಲೇ ನಮ್ಗೆ ಕಾನೂನನ್ನು ಕೊಟ್ಟಿದ್ದಾನೆ. ಸೊ ಹಾಗೆ ಎಲ್ಲದೂ ಎಲ್ಲವನ್ನು ನೀವು ಚರ್ಚೆ ಮಾಡಬೇಕು. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ ಬರಕ ಅಂತ ನಾವು ಹೇಳ್ಕೊತೀವಿ, ಬರಕತ್ ಅಂತ ಹೇಳ್ಕೊತೀವಿ. ಬರಕ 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 ಅಂದ್ರೆ ಅರಬಿಕ್ ನಲ್ಲಿ ಆಶೀರ್ವಾದ, ದೇವನ ಆಶೀರ್ವಾದ ಇರಬೇಕು. ಎಲ್ಲೇ ಒಂದು ಕೆಲಸ ಮಾಡಿದ್ರು ದೇವನ ಆಶೀರ್ವಾದ ಇದ್ರೆ ಅದರಲ್ಲಿ ಅಭಿವೃದ್ಧಿ ಆಗುತ್ತೆ. ನೋಡಿ, ಇಬ್ರು ಬಂದು ದೋಣಿನಲ್ಲಿ ಹೋಗ್ತಾರೆ, ಇಬ್ರು ಬಂದು ನೆಟ್ಟನ್ನು ಬಿಸಾಕ್ತಾರೆ, ಅವ್ರು ಬಂದು ಮೀನನ್ನು ಹಿಡಿಯಕ್ಕೆ. ಆಗ ಆ ಬಲೆಯನ್ನು ಬಿಸಾಕಿದ ನಂತರ ಇಬ್ಬರಿಗೆ ಒಬ್ಬನಿಗೆ ಏನ್ ಸಿಗುತ್ತೆ, ಹತ್ತು ಮೀನ್ ಸಿಗುತ್ತೆ, ಇನ್ನೊಬ್ಬನಿಗೆ ಒಂದೇ ಒಂದು ಮೀನ್ ಸಿಗುತ್ತೆ. ಇದ್ರಲ್ಲಿ ಏನಿದೆ, ಇಬ್ರು ಪ್ರಯತ್ನ ಮಾಡ್ತಾ ಇದಾರೆ, ಆದ್ರೆ ಒಬ್ಬನಿಗೆ ಜಾಸ್ತಿ ಸಿಗುತ್ತೆ, ಒಬ್ಬನಿಗೆ ಕಡಿಮೆ ಸಿಗ್ತಿದೆ. ಏನಂದ್ರೆ ಅದೇ ಆಶೀರ್ವಾದ. ದೇವನು ಬಯಸುವ ಆ ನಿರ್ಧಾರ ತಗೊಳ್ಳುವ ಆ ಒಂದು ಶಕ್ತಿ ಉಳ್ಳ ದೇವನು ಅವನು ಏನ್ ಇಚ್ಛಿಸ್ತಾನೋ ಅದೇ ನಡೆಯುತ್ತೆ. ಸೊ ಹಾಗಾಗಿ ಆ ಮನುಷ್ಯನಿಗೆ ಹತ್ತು ಸಿಕ್ಕಿದ ನಂತರ ಇದು ಏನು, ಅವನು ಅವನು ಅಷ್ಟೇ ಪ್ರಯತ್ನ ಮಾಡ್ದ, ಇವನು ಅಷ್ಟೇ ಪ್ರಯತ್ನ ಮಾಡ್ದ, ಆದ್ರೆ ಇಲ್ಲಿ ಅಭಿವೃದ್ಧಿ ಆಗ್ತಿದೆ, ಅಲ್ಲಿ ಅಭಿವೃದ್ಧಿ ಆಗ್ತಿಲ್ಲ. ಅದು ಏನಕ್ಕೆ ಅಂದ್ರೆ ಅದು ಬರಕ ಅಂತ ಹೇಳ್ಕೊತೀವಿ. ಅದಕ್ಕೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಂದು ಮಾತು ಹೇಳಿದ್ರು. ನೋಡಿ, ಈ ಮೇಕೆ ಆಗ್ಲಿ ಇಲ್ಲ ನೀವು ನೋಡ್ತಿರಲ್ಲ ಅದು ಶೀಪ್, ಹ್ಮ್ ಆ ಅದು ಏನಾಗುತ್ತೆ, ಅದು ಬಂದು ವರ್ಷಕ್ಕೆ ಒಂದು ಇಲ್ಲ ಎರಡು ಮರಿ ಆಗುತ್ತೆ. ಆದ್ರೆ ನೀವು ಹಂದಿ ನೋಡಿ, ಅದು ಒಂದು ವರ್ಷಕ್ಕೆ ಐದರಿಂದ ಹತ್ತುವರೆಗೂ ಕೂಡ ಮರಿ ಆಗುತ್ತೆ. ಬಟ್ ನೀವು ಎಲ್ಲಿ ನೋಡಿದ್ರು ಕೂಡ ನೀವು ಹಂದಿಯನ್ನು ನೋಡೋಕೆ ಸಾಧ್ಯತೆ ಬಹಳ ಕಡಿಮೆ ಇರೋದು. ಬಟ್ ಈ ಮೇಕೆಯನ್ನು ನೀವು ಜಾಸ್ತಿ ನೋಡೋಕ್ಕಾಗುತ್ತೆ. ಅಲ್ಲಿ ಎಲ್ಲಿ ನೋಡ್ತೀರಾ, ಆಡುಗಳನ್ನು ನೋಡ್ತೀರಾ. ಅದು ನೋಡಕ್ ಹೋದ್ರೆ ಎಲ್ಲಿ ನೋಡಿದ್ರು ಕೂಡ ಕಸಾಯಿ ಅಂಗಡಿನಲ್ಲಿ ಅದನ್ನ ಕೊಯ್ದು ಅದರಿಂದ ಮಾಂಸವನ್ನು ತಿನ್ನೋದು ಜಾಸ್ತಿ ಆದ್ರೂ ಕೂಡ ನೀವು ಎಲ್ಲಿ ನೋಡಿದ್ರು ನೀವು ಈ ಆಡುಗಳನ್ನು ನೀವು ನೋಡ್ಬೋದು, ಅಂದ್ರೆ ಈ ಮೇಕೆಗಳನ್ನು ನೋಡ್ಬೋದು. You can see the goats, you can see the sheep. ಇದೆಲ್ಲ ನೀವು ನೋಡಕ್ಕೆ ಸಾಧ್ಯ ಆಗುತ್ತೆ. ಯಾಕಂತಂದ್ರೆ ಅಲ್ಲಿ ಬರ್ಕ ಇದೆ. ಬರಕ ಬರಕ ಅಂದ್ರೆ ಆಶೀರ್ವಾದ, ದೇವನ ಆಶೀರ್ವಾದ. ಸೊ ಹಾಗಾಗಿ ನೀವು ಮುಸಲ್ಮಾನರನ್ನು ನೀವು ಎಲ್ಲಿ ನೋಡಿದ್ರು ಜಾಸ್ತಿ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಏನಂದ್ರೆ ದೇವನ ಆಶೀರ್ವಾದ ಇದೆ, ಬರಕ ಇದೆ. ಅದು ಏನು ಮಾಡೋಕ್ಕಾಗಲ್ಲ, ಅದು ದೇವನ ಆಜ್ಞೆ ಆಗ್ಬಿಟ್ಟಿದೆ, ದೇವನ ಇಚ್ಛೆ ಆಗ್ಬಿಟ್ಟಿದೆ. ನೀವು ನೋಡಿದ್ರೆ ಒಂದು ಕಡೆ ನೋಡಿದ್ರೆ ಮುಸಲ್ಮಾನರು ನೋಡಿದ್ರೆ ಎಲ್ಲಾ ಕಡೆ ಇದ್ದಾರೆ, ಪ್ರಪಂಚದಲ್ಲಿ ಎಲ್ಲಾ ಕಡೆ ಇದ್ದಾರೆ. ನೋಡಿ, ಒಂದು ಕಾಲದಲ್ಲಿ ಇಂಡಿಯಾ ಬಂದು ಬಾಂಗ್ಲಾದೇಶ ಮತ್ತೆ ಪಾಕಿಸ್ತಾನ ಇವತ್ತು ಮುಸ್ಲಿಂ ದೇಶಗಳಾಯ್ತು, ಅಫ್ಘಾನಿಸ್ತಾನ್ವರೆಗೂ ಎಲ್ಲ ಮುಸ್ಲಿಂ ದೇಶ ಆಯ್ತು. ಒಂದ್ ಕಾಲ ಏನು ಅಲ್ಲಿ ಹಿಂದೂ ಸಮುದಾಯ ಇದ್ದ ಜಾಗನೇ. ನಾವು ಕೂಡ ಒಂದು ಕಾಲದಲ್ಲಿ ನಮ್ಮ ಪೂರ್ವಜರು ಹಿಂದೂಗಳಾಗಿದ್ವಿ. ಬಟ್ ಏನಂದ್ರೆ ಅವರು ನಿರ್ಧಾರ ತಗೊಂಡ್ರು, ನಾವು ಬಂದು ಮುಸಲ್ಮಾನರಾಗ್ಬೇಕಂತ. ಯಾಕಂತ ಹೇಳಿದ್ರೆ ಅವ್ರಿಗೆ ಇಷ್ಟ ಆಯ್ತು ಒಂದೇ ದೇವನ ಒಂದು ಅಧ್ಯಯನ, ಅಂದ್ರೆ ಅಧ್ಯಯನ ಮಾಡುವಾಗ ಒಬ್ಬನೇ ದೇವ ಅಂತ ಒಂದು ಸಂದೇಶ ಸಿಕ್ಕಿತ್ತು ನಮ್ಗೆ, ಅವನನ್ನ ಆರಾಧನೆ ಮಾಡ್ಬೇಕಂತ ಆ ಒಂದು ಆಜ್ಞೆ ಸಿಕ್ತು. ಮತ್ತೆ ಇದರ ಮೂಲಕ ನಮ್ಮಲ್ಲಿ ಇರತಕ್ಕಂತಹ ಭೇದ ಭಾವವನ್ನು ಒಡೆದು ಹಾಕಿ ನಾವೆಲ್ಲರೂ ಒಂದು ತಂದೆ ತಾಯಿಯ ಮಕ್ಕಳು ಅಂತ, ಆದಮ್ ಮತ್ತು ಹವಾವಿನ ಮಕ್ಕಳು ಅಂತ ಆ ಒಂದು ಸಂದೇಶ ಸಿಕ್ಕಿದ ನಂತರ ನಮ್ಮಲ್ಲಿ ಜಾತಿ ಭೇದ ಇಲ್ಲ ಅಂತ ಅರ್ಥ ಆಗಿ ನಾವು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ವಿ. ಸೊ ಹಾಗಾಗಿ ನಾವೆಲ್ಲರೂ ಕೂಡ, ನಾನು ಇವತ್ತು ಕನ್ನಡ ಮಾತಾಡ್ತೀನಿ, ಒಂದು ನಮ್ಮ ಪೂರ್ವಜರು ತಮಿಳ್ ಮಾತಾಡ್ತಿದ್ವಿ, ಮತ್ತೆ ನಾನು ಈ ದೇಶದ ಮಣ್ಣಿನ ಮಗ ಅಂತ ಹೇಳ್ಕೊಳ್ತೀನಿ, ನಮ್ಮ ಪೂರ್ವಜರು ಹಿಂದೂಗಳು ಅಂತ ಹೇಳ್ಕೊಳ್ತೀನಿ. ಏನ್ ತೊಂದರೆ ಇಲ್ಲ. ಯಾಕಂತಂದ್ರೆ ಹಿಂದೂ ಅಂದ್ರೆ ಅದೊಂದು ಸಮುದಾಯ, ಅದು ಯಾವುದೇ ಒಂದು ಜಾತಿ ಅಲ್ಲ, ಯಾವುದೇ ಒಂದು ಧರ್ಮವಲ್ಲ. That is a way of life, ಇದು ಒಂದು ಕಲ್ಚರ್, ಅದೊಂದು ಸಂಸ್ಕೃತಿ ಅಂತ ನಾವು ಹೇಳ್ಕೊಳ್ತೀವಿ. ಸೊ ಹಾಗಾಗಿ ಹಿಂದೂ ಧರ್ಮ ಅಂತ ಇವಾಗ ರೆಡಿ ಆಗಿದೆ, ಬಟ್ ಆ ಕಾಲದಲ್ಲಿ ಇದ್ದಿದ್ದು ಹಿಂದೂ ಸಮುದಾಯ. ಸೊ ನಮ್ಮ ಪೂರ್ವಜರು ಹಿಂದೂ ಸಮುದಾಯದಲ್ಲಿ ಇದ್ದ ಜನರು ಅವರು ಬಂದು ಇಸ್ಲಾಮನ್ನು ಸ್ವೀಕರಿಸಿದ್ದಾರೆ. ಸೊ ಹಾಗಾಗಿ ಈ ಪ್ರಪಂಚದಲ್ಲಿ ಎಲ್ಲಾ ಕಡೆನೂ ಬರಕ ಇದೆ ಮುಸಲ್ಮಾನರಿಗೆ, ಅದು ಏನ್ ಮಾಡೋಕ್ಕಾಗಲ್ಲ. That is our way, ಅದು ದೇವನ ಇಚ್ಛೆ. ನೀವು ಏನೇ ಮಾಡಿದ್ರು ಅದು ತಡೆ ಮಾಡೋಕ್ಕಾಗಲ್ಲ. ಒಂದು ವಿಷಯ, ನೀವು ಏನೇ ಮಾಡಿದ್ರು ಕೂಡ ಅದನ್ನ ತಡೆ ಮಾಡೋಕ್ಕಾಗಲ್ಲ. ಸೊ ಮುಸ್ಲಿಂ ಲೈಫ್ ಸ್ಟೈಲ್ ನೋಡಿದ್ರೆ ಅದ್ರ ಮೂಲಕ ಕೂಡ ಅಭಿವೃದ್ಧಿ ಆಗ್ತಿದೆ. ನಮ್ಮ ಲೈಫ್ ಸ್ಟೈಲ್ ನೋಡಿ, ನಾವು ಯಾಕೆ ಜೀವನ ಮಾಡ್ತೀವಿ. ನಮ್ಮಲ್ಲಿ ಆಲ್ಕೋಹಾಲ್ ಇಲ್ಲ, ಅಂದ್ರೆ ಮದ್ಯಪಾನ ಇಲ್ಲ. ಮದ್ಯಪಾನ ಸೇರಿಸೋರು ಅದನ್ನ ಸೇದೋರು ಮಾಡ್ತಾರೆ, ಅದ್ ಅದು ಬೇರೆ ವಿಷಯ, ಅದೊಂದು ಬೇರೆ ಬೇರೆ ಒಂದು ಕತೆ, ಅದು ಮಾತಾಡೋಣ. ಬಟ್ ಅನೇಕರು ಮ್ಯಾಕ್ಸಿಮಮ್ ಜನರು ಆಲ್ಕೋಹಾಲ್ ಕಡೆ ಹೋಗಲ್ಲ, ನಾವು ಮದ್ಯಪಾನವನ್ನು ಮುಟ್ಟೋಲ್ಲ. ಸೊ ಅಲ್ಲಿ ಅಭಿವೃದ್ಧಿ ಆಗ್ತಿದೆ. ನಮ್ಮ ಮನೆಯಲ್ಲಿ ನಾವು ಜಾಸ್ತಿ ಅಂತ ಆಲ್ಕೋಹಾಲ್ ಮೂಲಕ ರೋಗಿಗಳು ಬಹಳ ಕಡಿಮೆ ಇರೋದು. ಸೊ ಆಲ್ಕೋಹಾಲ್ ಇಲ್ಲ, ಸ್ಮೋಕಿಂಗ್ ಇಲ್ಲ, ಸ್ಮೋಕಿಂಗ್ ಕೂಡ ಹರಾಮ್ ನಮಗೆ. ಮತ್ತೆ ಬೇರೆ ಬೇರೆ ಲೈಫ್ ಸ್ಟೈಲ್ ಇಲ್ಲ ನಮಗೆ. ನಮಗೆ ಪಬ್ ಹೋಗೋ ಕಲ್ಚರ್ ಇಲ್ಲ, ಮತ್ತೆ ಮದುವೆ ಇಲ್ಲದೆ ಬೇರೆ ಒಬ್ಬರ ಜೊತೆಗೆ ಸಂಬಂಧ ಇಟ್ಕೊಳ್ಳುವ ಆ ಕಲ್ಚರ್ ಇಲ್ಲ. ಅದ್ರ ಮೂಲಕ ಎಷ್ಟೋ ಡಿಸೀಸಸ್, ಎಸ್ ಟಿ ಡಿಸ್ ಅಂತ ಹೇಳ್ಕೊಳ್ತೀವಿ, ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಇಲ್ಲ, ಮತ್ತೆ ಏಡ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ಇದೆಲ್ಲ ನಮಗೆ ಕೆಡುಕು ಅಂತ ನಾವು ಅಲ್ಲಿಂದ ದೂರ ಇರ್ತೀವಿ. ಬಟ್ ಯಾರು ಮುಸಲ್ಮಾನರಲ್ಲಿ ಇವೆಲ್ಲವನ್ನು ಪಾಲಿಸದೆ ಬೇರೆ ರೀತಿಯಲ್ಲಿ ಜೀವನ ಮಾಡ್ತಾರೋ ಅವರು ಅದಕ್ಕೆ ಅವರು ಕೂಡ ಆ ಕಷ್ಟಕ್ಕೆ ಒಳಗಾಗ್ತಾರೆ. ಸೊ ಏನಂದ್ರೆ ಧರ್ಮದ ದಾರಿಯಲ್ಲಿ ಹೋಗುವಾಗ ನಮಗೆ ಪ್ರೊಟೆಕ್ಷನ್ ಇದೆ, ನಮಗೆ ಒಂದು ಸುರಕ್ಷಣೆ, ನಮಗೆ ಒಂದು ರಕ್ಷಣೆ ಸಿಗ್ತಿದೆ. ಮತ್ತೆ ಅದೇ ರೀತಿ ನಮಗೆ ಅರ್ಲಿ ಮ್ಯಾರೇಜ್, ಬೇಗ ಮದುವೆ ಮಾಡ್ಕೊಳ್ಳಿ ಅಂತ ನಮಗೆ ಪ್ರೋತ್ಸಾಹ ನೀಡಲಾಗಿದೆ. ಯಾಕಂತಂದ್ರೆ ಬೇಗ ಮದುವೆ ಮಾಡಿದ್ರೆ ಅವನಿಗೆ ಡೈವರ್ಷನ್ ಇರೋದಿಲ್ಲ, ಅವನು ಅಲ್ಲಿ ಇಲ್ಲಿ ತಿರುಗೋದಿಲ್ಲ. ಹೆಂಗಸು ಕೂಡ ಜನರು ಆ ವಯಸ್ಸಿಗೆ ಮದುವೆ ಆಗ್ಬಿಟ್ರೆ ಅವರವರ ಕೆಲಸವನ್ನು ಅವ್ರ ಮುಂದೆ ನಡ್ಸ್ಕೊಂಡು ಹೋಗೋಕ್ಕಾಗತ್ತೆ. ಆದ್ರೆ ಎಜುಕೇಶನ್ ಆದ ನಂತರ ಕೂಡ ನಾವು ಮದುವೆ ಮಾಡ್ಕೋಬಹುದು, ಮದುವೆ ಮಾಡ್ಕೊಂಡು ಕೂಡ ನಾವು ಎಜುಕೇಶನ್ ಅಲ್ಲಿ ಆಸಕ್ತಿ ತೋರಿಸ್ಕೊಳ್ಬೋದು. ಇವಾಗ ನಮಗೆ ನಲ್ವತ್ತು ವಯಸ್ಸಾದ್ರೂ ಕೂಡ ಎರಡು ಮಕ್ಕಳು ಮೂರು ಮಕ್ಕಳು ಇದ್ರೂ ಕೂಡ ನಾವು ಕೂಡ ಇವತ್ತು ಕೂಡ ವಿದ್ಯೆಯನ್ನು ಕಲಿತಿದ್ದೀವಿ, ಇವತ್ತು ಕೂಡ ನಾವು ಕಾಲೇಜ್ಗೆ ಹೋಗ್ತಿದ್ದೀವಿ. ಅಂತದ ಅಂತಹ ಒಂದು ವ್ಯವಸ್ಥೆಯನ್ನು ನಾವೇ ಉಂಟು ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಹಾಗಾಗಿ ಎಜುಕೇಶನ್ಗೂ ಮದುವೆಗೂ ಏನು ಹರ್ಡಲ್ ಆಗಲ್ಲ. ಇದ್ರ ಮೂಲಕ ಅದಕ್ಕೇನು ತೊಂದರೆ ಆಗಲ್ಲ, ಅದ್ರ ಮೂಲಕ ಇದಕ್ಕೆ ತೊಂದರೆ ಆಗೋದಿಲ್ಲ. ಸೊ ಎಜುಕೇಶನ್ ಅಲ್ಲಿ ಆಸಕ್ತಿ ತೋರಿಸ್ಬೇಕಂತ ಹೇಳ್ಬೇಕು ನೀವು. ಮುಸಲ್ಮಾನರಲ್ಲಿ ಅನೇಕರು ಎಜುಕೇಶನ್ ಇವತ್ತಿಗೆ ಜಾಸ್ತಿ ಆಸಕ್ತಿ ತೋರಿಸ್ತಾ ಇದ್ದಾರೆ. ಒಬ್ಬ ಮನುಷ್ಯ ಆಟೋ ಡ್ರೈವರ್ ಆದ್ರೂ ಕೂಡ ಅವನ ಮಕ್ಕಳಿಗೆ ಚೆನ್ನಾಗಿ ಪಾಠ ಕಲಿಸ್ಬೇಕಂತ ಅವನು ಸ್ಕೂಲ್ ಕಳಿಸ್ತಾನೆ. ನಮ್ಮ ಮಕ್ಕಳು ಇವತ್ತಿಗೆ ಇಂಜಿನಿಯರ್ ಆಗ್ತಿದ್ದಾರೆ, ಡಾಕ್ಟರ್ ಆಗ್ತಿದ್ದಾರೆ, ಈ ದೇಶಕ್ಕೆ ಸೇವೆ ಮಾಡಕ್ಕೆ ಮುಂದೆ ಬರ್ತಿದ್ದಾರೆ. So don't worry about it. ಏನೋ ಒಂದು ಹತ್ತು ಇಪ್ಪತ್ತು ವರ್ಷ ಮುಂಚೆ ಏನಿತ್ತು, ಇಲ್ಲ ಮೂವತ್ತು ವರ್ಷ ಮುಂಚೆ ಏನಿತ್ತು, ಆ ಪರಿಸ್ಥಿತಿ ಇವತ್ತಿಗಿಲ್ಲ. ಇವತ್ತು ಮುಸಲ್ಮಾನರು ಇನ್ನೂ ಬಹಳ ಚಿಂತನೆ ಮಾಡುವವರಾಗಿದ್ದಾರೆ, ಇನ್ನೂ ಮುಂದೆ ಬಂದು ಇನ್ನೂ ಎಷ್ಟು ಸಾಹಸಗಳನ್ನು ಮಾಡ್ತಾರೆ, ನೋಡ್ತಾ ಇರಿ. ಸೊ ಈ ಫಾರ್ಟಿ ಫೈವ್ ಇಯರ್ಸ್ ಫಿಫ್ಟಿ ಇಯರ್ಸ್ನಲ್ಲಿ ಮದುವೆ ಮಾಡುವ ಆ ಪದ್ಧತಿ ಕೂಡ ನಮ್ಮಲ್ಲಿ ಬಹಳ ಕಡಿಮೆ ಇರೋದು. ಮದುವೆ ಮದುವೆ ಮಾಡ್ಬೋದು, ಫಾರ್ಟಿ ಫೈವ್ ಇಯರ್ಸ್ ಮದುವೆ ಮಾಡ್ಬೋದು, ಫಿಫ್ಟಿ ಇಯರ್ಸ್ನಲ್ಲಿ ಮದುವೆ ಮಾಡ್ಬೋದು, ಏನಿಲ್ಲ. ಬಟ್ ಏನಂದ್ರೆ ನಮ್ದು ಬೇಗ ಆಗುತ್ತೆ ಮದುವೆ. ಸೊ ಹಾಗಾಗಿ ಮಕ್ಕಳು ಕೂಡ ಜಾಸ್ತಿ ಆಗ್ಬೋದು. ಇವಾಗ ನೀವು ಫಾರ್ಟಿ ಫೈವ್ ಇಯರ್ಸ್ ಮದುವೆ ಮಾಡ್ಕೊಂಡು ಒಂದು ಮಗುವನ್ನು ಹುಟ್ಟಿಸಿ ಆದ್ರ ನಂತರ ಆ ಮಗುವನ್ನು ಕೂಡ ಸರಿಯಾಗಿ ನೋಡ್ಕೊಳ್ಳೋಕೆ ಕೂಡ ಟೈಮ್ ಬಹಳ ಕಡಿಮೆ ಇರುತ್ತೆ. ಫಾರ್ಟಿ ಫೈವ್ ಇಂದ ಒಂದು ಇಪ್ಪತ್ತು ವರ್ಷ ಇಟ್ಕೊಳ್ಳಿ, ಸಿಕ್ಸ್ಟಿ ಫೈವ್ ಇಯರ್ಸ್ ಒಬ್ಬ ಮನುಷ್ಯ ಟ್ವೆಂಟಿ ಇಯರ್ಸ್ ಹುಡುಗ ಆಗ್ಬಿಡ್ತಾನೆ. ಆಮೇಲೆ ಅವನು ಕಾಲೇಜ್ ಹೋಗ್ಬೇಕು, ಅವ್ನು ನೋಡ್ಕೊಳ್ಬೇಕು, ಈಗ ಅವನು ಸೆಟ್ಲ್ ಆಗಿಲ್ಲ, ಅವ್ನ ತಂದೆ ತಾಯಿನೂ ನೋಡ್ಕೊಳ್ಬೇಕು, ಎರಡು ಬಂದು ಕ್ಲಾಶ್ ಆಗುತ್ತೆ. ಸೊ ಹಾಗಾಗಿ ಬೇಗ ಮದುವೆ ಮಾಡ್ಕೊಂಡ್ರೆ ಅದರಲ್ಲಿ ಬೆನಿಫಿಟ್ ಇದೆ. ಸೊ ಅದನ್ನ ನಾವು ಪಾಲಿಸ್ತಾ ಇದೀವಿ, ನಮಗೆ ಅದು ಒಳ್ಳೇದಾಗ್ತದೆ. ಅದೇ ರೀತಿ ಕೆಲವು ಸಮುದಾಯಗಳು ಕೂಡ ಬೇಗನೆ ಮದುವೆ ಮಾಡಿಸ್ಬಿಡ್ತಾರೆ. ಫಾರ್ ಎಕ್ಸಾಂಪಲ್ ಈ ಈ ಜೈನ್ ಸಮುದಾಯದಲ್ಲಿ ಕೂಡ ಬೇಗ ಮದುವೆ ಮಾಡಿಸ್ತಾರೆ, ಮಾರ್ವಾಡಿಸ್ಗಳಲ್ಲಿ ಕೂಡ ಬೇಗ ಮದುವೆ ಮಾಡಿಸ್ತಾರೆ. ಸೊ ಅದ್ರಾಗ ಏನು ಹಿಂದೂಗಳಲ್ಲಿ ಬೇಗ ಮದುವೆ ಮಾಡಿಸೋ ಸಮುದಾಯ ಇಲ್ಲ ಅಂತಿಲ್ಲ, ಅಲ್ಲಿ ಕೂಡ ಅನೇಕರು ಬೇಗ ಮದುವೆ ಮಾಡಿಸ್ಕೊಳ್ಳುವ ಆ ಪದ್ಧತಿ ಇವತ್ತಿಗೂ ಇದೆ. ನೋಡಕ್ ಹೋದ್ರೆ ಎಸ್ ಸಿ ಎಸ್ ಟಿ ಮತ್ತೆ ಬೇರೆ ಒ ಬಿ ಸಿ ನಲ್ಲಿ ಕೂಡ ಬೇಗ ಬೇಗನೆ ಮದುವೆ ಮಾಡ್ಕೊಳ್ಳೋ ಪದ್ಧತಿ ಇದೆ. ಮತ್ತೆ ಅದೇ ರೀತಿ ಆ ಸಂಸ್ಕೃತಿ ಮೂಲಕ ಬೇ ಜಾಸ್ತಿ ಮಕ್ಕಳನ್ನು ಹುಟ್ಟಿಸುವ ಆ ಸಂಸ್ಕೃತಿ ಕೂಡ ಅಲ್ಲಿ ಕೂಡ ಇದೆ. ಸೊ ಹಾಗಾಗಿ ಹಿಂದೂಗಳಲ್ಲಿ ಕೂಡ ಎಲ್ಲರೂ ಒಂದೇ ರೀತಿ ಇದಾರಂತಿಲ್ಲ, ಹಿಂದೂಗಳಲ್ಲಿ ಅಧಿಕ ಮಕ್ಕಳನ್ನು ಹುಟ್ಟಿಸುವ ಕೆಲವು ಸಮುದಾಯಗಳು ಉಂಟು. ಸೊ ಹಾಗಾಗಿ we can we cannot generalise ಅಲ್ಲ. ನೋಡಿ, ಇವಾಗ healthy food healthy food non veg food ನಾವು ತಿನ್ನುವ ಮೂಲಕ ನಮಗೆ ಬೇಕಾಗಿರುವ ಎಲ್ಲ ಪ್ರೋಟೀನ್ಸು ಮತ್ತೆ ಫ್ಯಾಟ್ಸು ಎಲ್ಲ ನಮಗೆ ಮಿನರಲ್ಸ್ಗಳು ಎಲ್ಲ ನಮಗೆ ಸಿಗ್ತಿದೆ. ಇವಾಗ ಅನೇಕರು ಹೇಳ್ಕೊತಾರೆ ನಾನ್ ವೆಜಿಟೇರಿಯನ್ ಫುಡ್ ಬೇಡ ಅಂತ. ನಾನ್ ವೆಜಿಟೇರಿಯನ್ ಮೂಲಕ ನಮಗೆ ಒಳ್ ಒಳ್ಳೇದಾಗ್ತಿದೆ, ಹೆಲ್ತ್ಗೆ ಒಳ್ಳೇದಾಗ್ತಿದೆ. ಇವಾಗ ವೆಜಿಟೇರಿಯನ್ ಮಾತ್ರ ತಿನ್ಬೇಕಾದ್ರೆ ತಿನ್ಬೋದು, ತೊಂದರೆ ಇಲ್ಲ, ಅಲ್ಲಿ ವಿಟಮಿನ್ಸ್ ಜಾಸ್ತಿ ಸಿಗುತ್ತೆ. ಬಟ್ ಪ್ರೋಟೀನ್ಸ್ಗೆ ನೀವು ಸೋಯಾಬೀನ್ ತಿನ್ಬೋದು. ಬಟ್ ಇಲ್ಲಿ ಏನಾಗುತ್ತೆ, ಈಸಿ ಪ್ರೋಟೀನ್ ನಮ್ಗೆ ಜಾಸ್ತಿ ಸಿಗುವ ಮೂಲಕ ನಮ್ಮಲ್ಲಿ ಜಾಸ್ತಿ ಓವರ್ ಪ್ರೋಟೀನ್ ಆದರೂ ಯೂರಿಕ್ ಆಸಿಡ್ ಪ್ರಾಬ್ಲಮ್ ಆಗುತ್ತೆ, ಅದು ಕೂಡ ತೊಂದರೆ ಇರೋದು. ಐರನ್ ಕಂಟೆಂಟ್ ಜಾಸ್ತಿ ತಿನ್ನಂಗಿಲ್ಲ, ಜಾಸ್ತಿ ನೀವು ರೆಡ್ ಮೀಟ್ ತಿಂದ್ರೆ ಐರನ್ ಕಂಟೆಂಟ್ ಜಾಸ್ತಿ ಆಗುತ್ತೆ, ಅದು ಕೂಡ ಹೆಲ್ತ್ ಒಳ್ಳೇದಿಲ್ಲ. So balance diet. So non vegetarian food ಕೂಡ ನಮ್ಮನ್ನ ಹೆಲ್ದಿಯಾಗಿ ಇಟ್ಕೊಂಡಿದೆ. ಇವಾಗ ಎಷ್ಟೋ ಜನರು ಏನ್ ಮಾಡ್ತಾರೆ, ಕಾಡ್ ಲಿವರ್ ಆಯಿಲ್ ಅನ್ನ ಇಂಡೈರೆಕ್ಟ್ಲಿ ತಿಂತಾರೆ, ಲಿವರ್ ಕ್ಯಾಪ್ಸೂಲ್ಸ್ ಅನ್ನ ಇಂಡೈರೆಕ್ಟ್ ಆಗಿ ತಿಂತಾರೆ. ಕ್ಯಾಪ್ಸೂಲ್ಸ್ ಮೆಡಿಕಲ್ಸ್ ನಲ್ಲಿ ಹೋಗಿ ತಗೊಳ್ಳೋದು, ನಾವು ಡೈರೆಕ್ಟ್ ಆಗಿ ನಾವು ಕನ್ಸ್ಯೂಮ್ ಮಾಡ್ತಿದ್ವಿ, ಅಷ್ಟೇ ವ್ಯತ್ಯಾಸ. ನೀವು ಬಂದು ಇಂಡೈರೆಕ್ಟ್ ಆಗಿ ತಿನ್ನೋದನ್ನ ನಾವು ಡೈರೆಕ್ಟ್ ಆಗಿ ತಿಂತಿದ್ವಿ. ಸೊ ಇದನ್ನ ಇದರ ಮೂಲಕ ನಮಗೆ ದೇಹಕ್ಕೆ ಒಳ್ಳೇದಾಗ್ತಿದೆ, ನಮಗೆ ಲೈಫ್ ಸ್ಪ್ಯಾನ್ ಜಾಸ್ತಿ ಆಗ್ತಿದೆ. ನಾವು ನಮ್ಮ ಜೀವನವನ್ನು ಅಧಿಕವಾಗಿ ಲೆಂತಿಯಾಗಿ ನಾವು ಬದುಕಕ್ಕೆ ನಮಗೆ ಒಂದು ಕಾರಣ ಆಗ್ತಿದೆ ಅಂತ ಸೈಂಟಿಫಿಕ್ ಡೇಟಾ ಹೇಳ್ಕೊಳುತ್ತೆ. ಸೊ ಟೂ ಪಾಯಿಂಟ್ ಒನ್ ಇದ್ರೆ, ಅಂದ್ರೆ T F R rate, total fertility rate, T F R rate two point one ಇದ್ರೆ ಈ ದೇಶವನ್ನು ಉಳಿಸೋಕೆ ಸಾಧ್ಯ. ಟೂ ಪಾಯಿಂಟ್ ಝೀರೋ ಇದ್ರೆ ಇವತ್ತಿಗೆ ಹಿಂದೂಗಳ ಸಮುದಾಯದಲ್ಲಿ ಟೂ ಪಾಯಿಂಟ್ ಜೀರೋ ಇದೆ, ಅದ್ರ ಮೂಲಕ ಅವರಿಗೆ ಕಷ್ಟ ಆಗುತ್ತೆ, ದೇಶಕ್ಕೂ ಕಷ್ಟ ಆಗುತ್ತೆ. ಹಾಗಾಗಿ ಎಲ್ಲರೂ ಎರಡೇ ಮಕ್ಕಳು ಎರಡೇ ಮಕ್ಕಳು ಅಂತ ಹೇಳಿ ಆಮೇಲೆ ದೇಶವನ್ನು ತಪ್ಪು ದಾರಿ ಕಲ್ ಕರ್ಕೊಂಡು ಹೋಗ್ಬಿಡಿ. ಯಾಕಂದ್ರೆ ಚೈನಾ ಒಂದು ಕಾಲದಲ್ಲಿ ಅದೇ ಹೇಳಿ ಇವತ್ತು ಅದು ತನ್ನ ಮಾತನ್ನು ಹಿಂತಿರುಗಿ, ಅಂದ್ರೆ ಅದು ಇವತ್ತಿಗೆ ಅವರು ಚೇಂಜ್ ಆಫ್ ಐಡಿಯಾ ತಗೊಂಡಿದ್ದಾರೆ. ಅವ್ರು ಏನ್ ಮಾಡಿದ್ದಾರೆ, ಇವತ್ತಿಗೆ ತ್ರೀ ಚೈ ತ್ರೀ ಚಿಲ್ಡ್ರನ್ ಪಾಲಿಸಿಯನ್ನ ಅವ್ರು ಮುಂದಿಟ್ಟಿದ್ದಾರೆ, ನೀವು ಬಂದು ಮೂರು ಮಕ್ಕಳನ್ನು ಹುಟ್ಟಿಸಿ ಅಂತ ಹೇಳಿ. ಸೊ ಹಾಗಾಗಿ ಇವತ್ತಿಗೆ ಚೈ ಚೈನಾದಲ್ಲಿ ಮಕ್ಕಳು ಜಾಸ್ತಿ ಬೇಕಾಗಿದೆ. ಸೊ ಇವತ್ತು ನಾವು ಏನು ಜಾಸ್ತಿ ಮಕ್ಕಳನ್ನು ಹುಟ್ಟಿಸಿ ಈ ಭಾರತವನ್ನು ನಾವು ಇಸ್ಲಾಮಿಕ್ ದೇಶವಾಗಿ ಮಾಡಬೇಕು ಅಂತ ನಮ್ಮ ಉದ್ದೇಶ ಇಲ್ಲ. ಜಾಸ್ತಿ ಮಕ್ಕಳು ಹುಟ್ಟಿದ್ರೆ ನಮಗೆ ದೇವನ ಅನುಗ್ರಹ ಇದೆ ಅಂತ ನಾವು ನಂಬಿದ್ದೀವಿ. ಅದೇ ಅದೇ ರೀತಿ ಒಂದು ಮಗು ಕೂಡ ಒಂದು ಮನೆಯಲ್ಲಿ ಇದ್ರೆ ಕೂಡ ಇಲ್ಲದೇ ಇದ್ರೂ ಕೂಡ ಅದು ದೇವನ ಇಚ್ಛೆ ಅಂತ ನಾವು ನಂಬಿದ್ದೀವಿ. ಸೊ ಹಾಗಾಗಿ ಎರಡು ಹೆಂಗಸು ಮಕ್ಕಳನ್ನ ನೀವು ಹುಟ್ಟಿಸಿ ಅವರಿಗೆ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಕಲಿಸಿ ಅದರಂತ ಅವರಿಗೆ ಚೆನ್ನಾಗಿ ಒಂದು ಮನವಿ ಮದುವೆ ಮಾಡಿಸಿ ಅವ್ರಿಗೆ ಸೆಟಲ್ ಮಾಡಿಸಿದ್ರೆ ನಿಮಗೆ ಸ್ವರ್ಗ ಅಂತ ದೇವನು ಹೇಳಿದ್ದಾನೆ. ಸೊ ಹಾಗಾಗಿ ಹೆಂಗಸರು ಹುಟ್ಟಿದ ನಂತರ ನಮ್ಗೆ ಸಂತೋಷ ಆಗುತ್ತೆ ನಮ್ಮ ಸಮುದಾಯದಲ್ಲಿ. ಏನಪ್ಪಾ ಇವಾಗ ಡೌರಿ ಕೊಡಬೇಕು, ವರದಕ್ಷಿಣೆ ಕೊಡಬೇಕು, ಕಷ್ಟ ಆಗುತ್ತೆ ಹೆಂಗಸರು ಬಂದ್ಬಿಟ್ರೆ ಅಂತ ಅಂತಹ ಒಂದು ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ. ಒಂದು ಕಾಲದಲ್ಲಿ ಇತ್ತು ಅರೇಬಿಯಾನಲ್ಲಿ. ಆಗ ಏನ್ ಮಾಡ್ತಿದ್ರು, ಪ್ರವಾದಿಯ ಕಾಲದ ಮುಂಚೆ ಹೆಂಗಸರು ಹುಟ್ಟಿದ್ರೆ, ಹೆಣ್ಣು ಮಕ್ಕಳು ಹುಟ್ಟಿದ್ರೆ ಅದನ್ನ ಹಾಗೆ ಸಾಯಿಸ್ತಿದ್ರು, ಅಂದ್ರೆ ಮಣ್ಣು ಹಾಕಿ ಸಾಯಿಸ್ತಿದ್ರು. ಹಾಗೆ ಏನ್ ಮಾಡೋದು, they used to bury bury live ಆಗಿ, ಅಂದ್ರೆ ಜೀವಂತವಾಗಿರುವಾಗಲೇ ಅವ್ರನ್ನ ಮಣ್ಣು ಹಾಕಿ ಅವ್ರನ್ನ ಸಾಯಿಸ್ತಿದ್ರು. ಸೊ ಆ ಕಾಲದಲ್ಲಿ ಪ್ರವಾದಿ ಹೇಳಿದ್ರು ಕುರಾನ್ ಮೂಲಕ ದೇವನು ಕೊಟ್ಟಿರೋ ಸಂದೇಶ ಏನಂದ್ರೆ, ನೀವು ಆ ನೀವು ಏನ್ ಯೋಚನೆ ಮಾಡ್ಬಿಡಿ, ನಿಮ್ಗೆ ಬೇಕಾಗಿರುವ ಆರ್ಥಿಕ ವ್ಯವಸ್ಥೆಯನ್ನು ದೇವನು ಕೊಡ್ತಾನೆ. ಹಾಗಾಗಿ ಎರಡು ಮಕ್ಕಳಾದ್ರೆ ಮೂರು ಮಕ್ಕಳಾದ್ರೆ ನೀವು ಆ ಜೀವನ ಮಾಡೋಕ್ಕಾಗಲ್ಲ ಅಂತ ಆ ಒಂದು ಭಯ ಇರಬೇಡಿ, ಇರ್ ಇರಬಾರ್ದು ನಿಮ್ಮಲ್ಲಿ ಅಂತ ದೇವನು ನಮ್ಗೆ ಆಜ್ಞೆ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಎರಡು ಮಕ್ಕಳು ಮೂರು ಮಕ್ಕಳು ಹೆಂಗಸು ಮಕ್ಕಳು ಹುಟ್ಟಿದ್ರೆ ನಮ್ಮಲ್ಲಿ ಸಂತೋಷ ಪಡ್ತೀವಿ. ಯಾಕಂದ್ರೆ ಅವಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕಲಿ ಕಲಿಸಿ ಮತ್ತೆ ಅವಳಿಗೆ ಸರಿಯಾದ ರೀತಿಯಲ್ಲಿ ಒಳ್ಳೆ ಜಾಗದಲ್ಲಿ ಮದುವೆ ಮಾಡಿಸಿದ್ರೆ ನಮಗೆ ಸ್ವರ್ಗ. ಹಾಗಾಗಿ ಸ್ವರ್ಗಕ್ಕೆ ಈ ಹುಚ್ಚರು ಹೋಗಿ ಅಲ್ಲಿ ಟೆರರಿಸಂ ಮಾಡ್ತಾರಲ್ಲ, ಅದು ದಾರಿ ಇಲ್ಲ ಸ್ವರ್ಗಕ್ಕೆ. ಸ್ವರ್ಗಕ್ಕೆ ಎಷ್ಟೋ ದಾರಿಗಳಿವೆ. ಮಕ್ಕಳನ್ನು ಚೆನ್ನಾಗಿ ಪಾಠ ಕಲಿಸಿ ಅವ್ರಿಗೆ ಮದುವೆ ಮಾಡಿದ್ರೆ ನಮ್ಗೆ ಸ್ವರ್ಗ ಸಿಗುತ್ತೆ ಸ್ವಾಮಿ. ಸೊ ನಾವೇನೋ ಆ ಹುಚ್ಚರ ತರ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಬಾಂಬ್ ಇಡ್ಬೇಕಾಗಿ ಆ ಕಾರಣ ನಮಗೆ ಬೇಕಾಗಿಲ್ಲ. ಪ್ರವಾದಿಯ ಜೀವನದಲ್ಲಿ ಅದೆಲ್ಲ ನಿಷೇಧ. ಸೊ ಹಾಗಾಗಿ ಪ್ರವಾದಿಯ ವಚನದಲ್ಲಿ ಅವೆಲ್ಲವನ್ನು ನಿಷೇಧ ಮಾಡಿಸಿದ್ದಾರೆ. ಸೊ ಹಾಗಾಗಿ ಇದೆಲ್ಲ ಬಂದು ನೀವು ಅರ್ಥ ಮಾಡ್ಕೊಳ್ಬೇಕು. ಇನ್ನೂ ಎಷ್ಟೋ ಇದೆ ವಿಚಾರಗಳು ಮಾತಾಡ್ಬೇಕಂದ್ರೆ ನೋಡಿ, ಇಂಡಿಯನ್ ಮುಸ್ಲಿಂ ಪಾಪ್ಯುಲೇಷನ್ ಬಂದು ಇವತ್ತು ಜಾಸ್ತಿ ಆಗೋಕ್ಕೆ ಕಾರಣ ಏನಂದ್ರೆ ಮತಾಂತರ ಕೂಡ ಆಗ್ತಾ ಇದ್ದಾರೆ. ಈಗ ಕಾಲ ಕಾಲಕ್ಕೂ ಮತಾಂತರ ಆಗಿದ್ವಿ, ಇವತ್ತಿಗೂ ಮತಾಂತರ ಆಗ್ತದೆ. ನೋಡಿ, ನೈನ್ಟೀನ್ ಏಯ್ಟಿ ಒನ್ ಅಲ್ಲಿ ಮೀನಾಕ್ಷಿಪುರಂನಲ್ಲಿ ಇಡೀ ಆ, ಆ ಒಂದು ವಿಲೇಜು, ಆ ಟೌನು ಇಸ್ಲಾಮನ್ನು ಸ್ವೀಕರಿಸಿದ್ದಾರೆ. ಮತ್ತೆ ಇದೆಲ್ಲ ಬಂದು ರಿಜಿಸ್ಟರ್ ಆಗಿದೆ. ಇವತ್ತಿಗೂ ಕೂಡ ಅನೇಕರು thousands of people at a time ಬಂದು ಒಂದೊಂದು ಗ್ರಾಮದಲ್ಲಿ ಇಸ್ಲಾಂ ಬರ್ತಾ ಇದ್ದಾರೆ. ಅದನ್ನ ನೀವು ಯಾಕೆ ತಡೆ ಮಾಡ್ತೀರಾ? ಅವ್ರು ಯಾಕೆ ಇಸ್ಲಾಂ ಧರ್ಮವನ್ನು ಸ್ವೀಕರಿಸ್ತಾ ಇದ್ದಾರೆ ಅಂತ ಹೋಗಿ ಕೇಳಿ ಅಂದ್ರೆ, ಅವ್ರು ಯಾಕೆ ಅದನ್ನ ಸ್ವೀಕರಿಸ್ತಾ ಇದ್ದಾರೆ? ಯಾರು ನಮ್ಮಲ್ಲಿ ಏನೋ ಈ ಕ್ರಿಶ್ಚಿಯನ್ಸ್ ಮಿಷನರೀಸ್ ತರ ಜಾಸ್ತಿ ಹೋಗಿ ಆ ಒಂದು ಪ್ರವಚನ ನೀಡೋದು, ಅದು ಪದ್ಧತಿ ಬಹಳ ಕಡಿಮೆ. ನಾವು ಮಸೀದಿನಲ್ಲಿ ನಾವು ಆ, ನಾವು ಬೋಧನೆ ಮಾಡ್ತೀವಿ, ಮತ್ತೆ ನಮ್ಮ ಜೀವನವನ್ನು ನಾವು ಪಾಲಿಸ್ಕೊಂಡು ಹೋಗ್ತಾ ಇದೀವಿ. ಬಟ್ ಮಿಷನರಿ ಆಕ್ಟಿವಿಟಿ ನಮ್ಮಲ್ಲಿ ಇಲ್ಲ. ಆದ್ರೂ ಕೂಡ Islam is the fastest and the growing religion ಅಂತ ಹೇಳುವಾಗ ಯಾಕೆ ಅಧಿಕ ಜನರು ಯಾಕೆ ಇಸ್ಲಾಂ ಧರ್ಮವನ್ನು ಸ್ವೀಕರಿಸ್ತಾ ಇದ್ದಾರೆ ಅಂತ ನೀವು ನೋಡಿ, ಏನಕ್ಕೆ ಅಂತ. ಅದು ನೋಡಿದ ನಂತರ ನಿಮ್ಗೆ ಅರ್ಥ ಆದ್ರೆ ಒಳ್ಳೇದು, ಇಲ್ಲದೆ ಇದ್ರೆ ನೀವು ಒಂದು ಜನರಲ್ ನಾಲೆಜ್ಗೆ ನೀವು ಅದು ಓದ್ಕೊಳ್ಳಿ. ಸೊ ಇಲ್ಲ ಅದನ್ನ ತಡೆ ಮಾಡ್ಬೇಕಾದ್ರೂ ನೀವು ಆ, ಈ ಒಂದು ಕಾನ್ಸ್ಟಿಟ್ಯೂಷನ್ ಮೂಲಕ ಹೇಗೆ ತಡೆ ಮಾಡಬೇಕು ಅದನ್ನ ಕೂಡ ನೀವು ನಿರ್ಧಾರ ತೊಗೊಳಕ್ಕೆ ಮುಂದೆ ಬಂದ್ರೆ ನಿಮ್ಗೆ ಒಳ್ಳೇದು, ಮಾಡ್ಕೊಳ್ಳಿ ಅದನ್ನು ಕೂಡ. ನಮ್ಗೇನು ಅದರಲ್ಲಿ ಏನು ತೊಂದರೆ ಇಲ್ಲ. ಸೊ ಹಾಗಾಗಿ ಇವತ್ತು ತಮಿಳ್ ಮಾತಾಡುವ ಮುಸಲ್ಮಾನರು, ಬಂಗಾಳಿ ಆ, ಬ- ಮಾತಾಡುವ ಬೆಂಗಾಲಿ ಮಾತಾಡುವ ಮುಸಲ್ಮಾನರು, ಮಲಯಾಳಿ ಮಾತಾಡುವ ಮುಸಲ್ಮಾನರು, ಮತ್ತೆ ಆ, ಪಂಜಾಬಿ ಮುಸಲ್ಮಾನರು ಇದ್ದಾರೆ, ಮತ್ತೆ ಗುಜರಾತಿ ಮುಸಲ್ಮಾನರು ಇದ್ದಾರೆ. ಎಲ್ಲರೂ ಈ ಮಣ್ಣಿನ ಮಕ್ಕಳೇ. ಉರ್ದು ಮಾತಾಡುವ ಮುಸಲ್ಮಾನರು ಈ ಮಣ್ಣಿನ ಮಕ್ಕಳೇ, ಹಿಂದಿ ಮಾತಾಡುವ ಮುಸ್- ಮುಸಲ್ಮಾನರು ಈ ಮಣ್ಣಿನ ಮಕ್ಕಳೇ, ಕಾಶ್ಮೀರಿ ಮಾತಾಡುವ ಮುಸಲ್ಮಾನರು ಕೂಡ ಈ ಮಣ್ಣಿನ ಮಕ್ಕಳೇ. ಸೊ ಹಾಗಾಗಿ ಇಲ್ಲಿರತಕ್ಕಂಥ ಎಲ್ಲರೂ ಅರೇಬ್ಸ್ ಎಲ್ಲ, ಅರೇಬ್ಸ್ ಬಂದ್ರು, ಕೆಲವರು ಬಂದ್ರು, ವ್ಯಾಪಾರಸ್ಥರು ಬಂದ್ರು, ಅವರೆಲ್ಲ ಕಡಿಮೆ ಜನರು ಬಂದ್ರು, ಬೋಧನೆ ಮಾಡಿದ್ರು, ಪರ್ಷಿಯನ್ಸ್ ಬಂದ್ರು. ಆದ್ರೆ ಇಲ್ಲಿರೋ ಜನರೇ ಬಂದು ನಿರ್ಧಾರ ತಗೊಂಡು ಮುಸಲ್ಮಾನ್ ಆಗಿದ್ವಿ. ಹಾಗಾಗಿ ನೀವೇನೋ ನಾವು ಜಾಸ್ತಿ ಮಕ್ಕಳನ್ನು ಹುಟ್ಟಿಸಿ ನಾವು ಬಂದು ಈ ಇಸ್ಲಾಂ ದೇಶವಾಗಿ ಮಾಡಿಸ್ಬೇಕು ಅಂತ ಆ ಉದ್ದೇಶ ಅಲ್ಲ. ಆಟೋಮ್ಯಾಟಿಕ್ ಆಗಿ ಈ ದೇಶ ಇಸ್ಲಾಮಿನ ಕಡೆಗೆ ಹೋಗ್ತಿದೆ. ನಿಮ್ ಕೈನಲ್ಲಿ ಆದ್ರೆ ಅದನ್ನ ತಡೆ ಮಾಡಕ್ಕೆ ಏನ್ ವ್ಯವಸ್ಥೆ ನೀವು ಮಾಡಕ್ಕಾಗತ್ತೋ ಅದು ಮಾಡ್ಕೊಳ್ಳಿ, ನಿಮ್ಗೆ ಆ ಹಕ್ಕಿದೆ. ಬಟ್ ಅದು ಮಾಡುವಾಗ ನೀವು ಸಂವಿಧಾನದ ಅಡಿಯಲ್ಲಿ ಏನ್ ಮಾಡ್ಬೇಕೋ ಅಷ್ಟೇ ಮಾಡಿ, ಅದು ಒಳ್ಳೇದಾಗತ್ತೆ. ನೆಕ್ಸ್ಟ್, ಇವಾಗ ಜಾಸ್ತಿ ಜನರು ಇದೆ, ಇಲ್ಲಿ ಹೆಂಗ್ ಜೀವನ ಮಾಡ್ತೀರಾ ಅಂತ ಒಂದು ಪ್ರಶ್ನೆ ಮಾಡ್ತಾರೆ. ಎಕ್ಸ್ಪ್ಯಾಟ್ಸ್ ಮತ್ತೆ ಎನ್ ಆರ್ ಐಸ್ ಇಲ್ಲಿಂದ ಸೌದಿ ಅರೇಬಿಯಾ ಹೋಗ್ತಾರೆ, ಇಲ್ಲಿಂದ ಅಮೆರಿಕಾಗೆ ಹೋಗ್ತಾರೆ, ಇಲ್ಲಿಂದ ಯುರೋಪ್ ಹೋಗ್ತಾರೆ, ಎಲ್ಲೆಲ್ಲೋ ಹೋಗ್ಬಿಟ್ಟು ಅವ್ರು ಸಂಪಾದನೆ ಮಾಡಿ ಅಲ್ಲಿಂದ ಕಾಸು ಸಂಪತ್ತನ್ನು ಇಲ್ಲಿ ಕಳಿಸ್ತಾರೆ. ಇಲ್ಲಿ ಟ್ಯಾಕ್ಸ್ ಸಿಗ್ತಿದೆ, ಮತ್ತೆ ಇಲ್ಲಿ ಬೆಳವಣಿಗೆ ಆಗ್ತಿದೆ. ಸೊ ಫಾರಿನ್ ಇನ್ಕಮ್ ಇಂಡಿಯಾಗೆ ಬರ್ತಿದೆ. ಕಾರಣ ನಮ್ಮವರು ಇಲ್ಲಿಂದ ಬೇರೆ ದೇಶದಲ್ಲಿ ಹೋಗಿ ಕೆಲಸ ಜೀವನ ಮಾಡಿ ಅಲ್ಲಿಂದ ಸಂಪತ್ತನ್ನು ಇಲ್ಲಿ ಕಳಿಸ್ತಾರೆ. ಸೊ ನೀವು ಜಾಸ್ತಿ ತಲೆ ಕೆಡ್ಸ್ಕೊಳ್ಬೇಡಿ ಸ್ವಾಮಿ. ಜಾಸ್ತಿ ಜನರಾಗ್ಬಿಟ್ರೆ ಎಲ್ಲಿ ಹೋಗ್ತಾರೆ? ಎಲ್ಲಿ ಹೋಗ್ತಾರೆ? Already millions of people, they are out of India, they are they are living their life out out of India and they sending lot of wealth to India. So ನೀವು ಮಾತಾಡೋದೆಲ್ಲ ಹೆಂಗಿದೆ ಅಂದ್ರೆ, ಈ ಹುಚ್ಚರಿಗೆ ಅದು ಬಹಳ ಚಪ್ಪಾಳೆ ತಟ್ಟಕ್ಕೆ ಬಹಳ ಖುಷಿ ಆಗುತ್ತಲ್ಲ, ಅವ್ರಿಗೆ ಚಪ್ಪಾಳೆ ತಟ್ಟಕ್ಕೆ ಬಹಳ ಸೂಕ್ತವಾಗಿರುತ್ತೆ. ಕೆಲವು ವಿಚಾರಧಾರಿಗಳು ಚೆನ್ನಾಗಿ ಓದಿ ಬರೆದಿ ಅವ್ರಿಗೆ ಗೊತ್ತಿರೋರು, ಅವ್ರ ಮುಂದೆ ನೀವು ಮಾತಾಡಿದ್ರ ನೀವು ಮಾತಾಡಿದ್ರೆ ಹೆಂಗಿರುತ್ತೆ ಅಂದ್ರೆ, ಬೇಡ, ಅದು ಸರಿಗಿರಲ್ಲ. ನಿಮ್ಮ ಮನಸ್ಸಿಗೆ ಏನ್ ಬರುತ್ತೋ ಅದೇ ಅನ್ಕೊಳ್ಳಿ, ಅಷ್ಟೇ ಸಾಕಾಗುತ್ತೆ. ಸೊ ಹಾಗಾಗಿ ಮುಸಲ್ಮಾನರಲ್ಲಿ ಮಾತ್ರ ಅಧಿಕ ಹೆಂಡ ಹೆಂಡತಿಯನ್ನು ಮದುವೆ ಮಾಡ್ಕೊಳ್ತಾರಂತಿಲ್ಲ. ಹಿಂದೂ ಸಮುದಾಯದಲ್ಲಿ ಕೂಡ ಆಲ್ಮೋಸ್ಟ್ ಸೇಮ್ ಮದುವೆ ಮಾಡ್ತಿದ್ರೆ. ಇನ್ನೂ ಕೆಲವು ಜಾಗದಲ್ಲಿ ಮದುವೆ ಮಾಡದೆ ಅವ್ರ ಜೊತೆಗೆ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಲಿಸ್ಟ್ ಕೊಡ್ಬೇಕಾದ್ರೆ ನೀವು ನೋಡ್ಬೋದು, ಎಷ್ಟೋ ಪೊಲಿಟಿಷಿಯನ್ಸ್ ನೋಡ್ಬೋದು. ಆ, ರಾಧಿಕಾ ಅಂತ ಒಬ್ಬ ಹೆಂಗಸನ್ನ ಸಿ ಎಂ ಅವರು ಮದುವೆ ಮಾಡಿದ್ರಾ ಇಲ್ಲ ಅಂತ ಆ ಒಂದು ಪ್ರಶ್ನೆ ಇದೆ. ಸೊ ಮದುವೆ ಮಾಡಿದ್ರಾ ಇಲ್ವಾ, ಆ ಪ್ರಶ್ನೆಗೆ ಉತ್ತರ ಸಿಗಿಲ್ಲ. ಮತ್ತೆ ಇದಕ್ಕೆಲ್ಲ ಬಂದು ಏನ್ ಮಾತಾಡಕ್ಕಾಗತ್ತೆ? ಸಿ ಎಂ ಆಫ್ ತಮಿಳುನಾಡು ಒಂದ್ ಕಾಲದಲ್ಲಿ ಕರುಣಾನಿಧಿ ಅವರಿಗೆ ಎರಡು ಮೂರು ಹೆಂಡತಿಗಳು.
ಸೊ ಬರೀ ನೀವು ಪೊಲಿಟಿಷಿಯನ್ಸ್ ಮಾತ್ರ ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಫಿಲ್ಮ್ ಫೀಲ್ಡ್ ನಲ್ಲಿ ನೋಡೋರು ಇವಾಗ ಆ, ದರ್ಶನ್ ಅವ್ರ ಜೊತೆಗೆ ಒಬ್ಬ ಹೆಂಡತಿ ಇನ್ನೊಬ್ರು ಬಂದು ಫ್ರೆಂಡ್ ಅಂತ ಹೇಳ್ಕೊಳ್ತಾರೆ. ಸೊ ಅದೆಲ್ಲ ಏನು, ಇದೆಲ್ಲ ಏನ್ ಕತೆ, ಇದೆಲ್ಲ what you have to say about this? ಇವಾಗ ಧರ್ಮೇಂದ್ರ ಮತ್ತೆ ಹೇಮಾ ಮಾಲಿನಿ ಮದುವೆ ಮಾಡುವಾಗ ಮುಸ್ಲಿಂ ಅಂತ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಮದುವೆ ಮಾಡುವಾಗ. ಯಾಕಂತ ಹೇಳಿದ್ರೆ ಆವಾಗಲೇ ಮದುವೆ ಎರಡೇ ಮದುವೆ ಮಾಡೋಕ್ಕಾಗುತ್ತೆ, ಇಲ್ಲದ್ರೆ ಬೈಗ್ಯಾಮಿ ಕೇಸ್ ಆಗ್ಬಿಡುತ್ತೆ, ಪೊಲೀಸ್ ಹಿಡಿದು ಬಿಡ್ತಾರೆ, ಜೈಲು ಹಾಕ್ಬಿಡ್ತಾರೆ ಅಂತ ಆ ಒಂದು ಭಯ ಮೂಲಕ. ಸೊ ಹಾಗಾಗಿ we have to understand polygamy ಅಂದ್ರೆ ಅಧಿಕ ಮದುವೆ ಮಾಡ್ಕೊಂಡ್ರೆ ಜನಸಂಖ್ಯೆ ಜಾ- ಜಾಸ್ತಿ ಆಗತ್ತಾ? ಇಲ್ಲ. ನೋಡಿ, ಒಂದು ಒಂದು ವ್ಯವಸಾಯ ಮಾಡುವಾಗ ಒಂದು ಜಾಗದಲ್ಲಿ ಹತ್ ಆ, ಒಂದು ಹಂಡ್ರೆಡ್ ಹಸುಗಳಿದೆ ಅಂದ್ಕೊಳ್ಳಿ. ಓಕೆ, ಹನ್ ಹಂಡ್ರೆಡ್ ಹಸುಗಳು ಮತ್ತೆ ಅದಕ್ಕೆ ಹತ್ತು ಆ, ಗಂಡು ಆ, ಏನಿದೆ ಎತ್ತುಗಳಿದೆ ಅನ್ಕೊಳ್ಳಿ, ಎತ್ತುಗಳಿವೆ. ಸೊ ವರ್ಷಕ್ಕೆ ಒಂದು ಮರಿ ಯಾಕಂತಂದ್ರೆ ನಿಮ್ಗೆ ಹಂಡ್ರೆಡ್ ಮರಿ ಆಯ್ತು ಅಲ್ಲ. ಇವಾಗ ಇದೇ ಜಾಗದಲ್ಲಿ ಹಂಡ್ರೆಡ್ ಹಸುಗಳಿವೆ ಮತ್ತೆ ಹಂಡ್ರೆಡ್ ಎತ್ತುಗಳಿವೆ. ವರ್ಷಕ್ಕೆ ಒಂದು ಮರಿ ಹಾಕಿದ್ರೆ ಅಲ್ಲೂ ಕೂಡ ಹಂಡ್ರೆಡೇ ಬರುತ್ತೆ. ಅಂದ್ರೆ ಒಂದು ಒಂದು ಗಂಡ್ ಒಬ್ಬ ಗಂಡಸು ಎಷ್ಟೇ ಮದುವೆ ಮಾಡ್ಕೊಂಡ್ರು ಹೆಂಗಸರು ಸೇಮ್ ಆಗಿರುವಾಗ ಅಲ್ಲಿ ಪಾಪ್ಯುಲೇಷನ್ ಒಂದೇ ರೀತಿನೇ ಜಾಸ್ತಿ ಆಗುತ್ತೆ. ಇವರು ಜಾಸ್ತಿ ಮದುವೆ ಮಾಡಿದ ನಂತರ ನಿಮ್ಗೆ ಜಾಸ್ತಿ ಮಕ್ಕಳು ಉಂಟಾಗತ್ತೆ ಅಂತ ಆ ಒಂದು ಭ್ರಮೆ ಬೇಡ. ಸೊ ಹಾಗಾಗಿ ಆ, ಒಂದೇ ಒಂದು ಮಾತು ಹೇಳಿ ಮುಗಿಸ್ತೀನಿ. ಆ, ಇವಾಗ ಮಾತಾಡೋಕೆ ಎಷ್ಟೋ ಇದೆ, ಕ್ವಶನ್ಸ್ ಕೂಡ ಜಾಸ್ತಿ ಕೇಳ್ಬೋದು, ಬಟ್ ಒಂದೇ ಒಂದು ಮಾತು ಹೇಳಿ ಮುಗಿಸ್ತೀನಿ. ನೋಡಿ, ದೇವನು ಬಂದು ಒಂದು ಆ, ಒಂದು ನಿಯಮವನ್ನು ನಮಗೋಸ್ಕರ ಕೊಟ್ಟಿದ್ದಾನೆ ಈ ನಿಸರ್ಗದಲ್ಲಿ. ಆ ನಿಯಮವನ್ನು ಪಾಲಿಸಿದ್ರೆ ಎಲ್ಲ ಒಳ್ಳೇದಾಗುತ್ತೆ. ಆ ನಿಯಮವನ್ನು ಬಿಟ್ಟು ನಾವು ಏನೇ ಮಾಡಕ್ ಹೋದ್ರು ತಪ್ಪಾಗತ್ತೆ. ಆ ನೋಡಿ, ಮೋದಿ ಅವರು ಜೊತೆಗೆ ಎಷ್ಟೋ ಅಣ್ಣ ತಮ್ಮಂದಿರು ಅವರು ಕೂಡ ಜೀವನ ಅಂದ್ರೆ ಆ, ಮೋದಿ ಅವರ ತಂದೆಗೆ more than six to seven children, ಆರು ಏಳಕ್ಕಿಂತ ಜಾಸ್ತಿ ಮಕ್ಕಳು ಅಂತ ಓದಿದ್ದೀನಿ, ಆರು ಏಳೋ ಇರ್ಬೋದು. ಸೊ ಮೋದಿ ಅವರ ತಂದೆಗೆ ಯಾಕೆ ಉಪದೇಶ ಕೊಟ್ಟಿಲ್ಲ? ಅದೇ ರೀತಿ ಯೋಗಿ ಆದಿತ್ಯನಾಥ್ ಆ, ಅಣ್ಣ ತಮ್ಮಂದಿರು ಕೂಡ ಐದು ಆರು ಅಂತ ಕೇಳಿದ್ದೀನಿ. ಸೊ ಅವರು ತಂದೆಗೆ ಯಾರು ಉಪದೇಶ ಕೊಟ್ಟಿಲ್ಲ ಅಂತ ಪ್ರಶ್ನೆ ಎಲ್ಲ ಬರುವಾಗ ನೀವೇ ಉತ್ತರ ಕೊಡಬೇಕಾಗಿರುತ್ತೆ. ಆ ಆ, ಕುರಾನಿನ ಪ್ರಕಾರ ನೀವು ನೋಡೋಕೆ ಈ ನಿಯಮ ಪ್ರಕಾರ ಜೀವನ ಮಾಡೋದು ಏನು ತೊಂದರೆ ಇಲ್ಲ. ನೋಡಿ, ಎಷ್ಟು ಜನರ ಸಂಖ್ಯೆ ಇವತ್ತು ಭೂಮಿನಲ್ಲಿ ಇದೆಯೋ ಅಷ್ಟೇ ವೆಯ್ಟು ಇರುವೆಗಳು ಕೂಡ ಜೀವನ ಮಾಡ್ತಿದೆ. ಇರುವೆಗಳಲ್ಲಿ ಅಷ್ಟೇ ವೆಯ್ಟ್ ಇದೆ. ಎಷ್ಟು ನಾವು ತಿಂತಿದ್ವೋ ಅದೇ ರೀತಿ ಅವುಗಳು ಕೂಡ ತಿಂತಿದ್ದಾರೆ. ಆದ್ರೆ ಅವುಗಳಲ್ಲಿ ಏನು ಪಾಪ್ಯುಲೇಷನ್ ಜಾಸ್ತಿ ಅಂತ ಅವ್ರು ತಲೆ ಕೆಡ್ಸ್ಕೊಂಡಿದ್ದಿಲ್ಲ, ತಲೆ ಕೆಡ್ಸ್ಕೊಂಡಿಲ್ಲ. ಅದೇ ರೀತಿ ಮೀನುಗಳು ನೋಡಿ, ಸಮುದ್ರದಲ್ಲಿ ಎಷ್ಟೋ ಮೀನುಗಳಿವೆ, ಅವುಗಳು ಕೂಡ ಪಾಪ್ಯುಲೇಷನ್ ಜಾಸ್ತಿ ಆಗ್ತಿದೆ, ಬಟ್ ಯಾವತ್ತಿಗೂ ತಲೆ ಕೆಡ್ಸ್ಕೊಂಡಿಲ್ಲ. ಮನುಷ್ಯ ಮಾತ್ರ ತಲೆ ಕೆಡ್ಸ್ಕೊಂಡಿದ್ದಾನೆ, ಭಯ ಪಡ್ತಾ ಇದ್ದಾನೆ. ಯಾಕಂದ್ರೆ ನಮ್ಗೆ ಊಟ ಆಹಾರ ಸಿಗಲ್ಲ ಅಂತ. ಈ ಪ್ರಾಣಿಗಳು ಜೀವಿಗಳು ಏನು ಆ ತಲೆ ಕೆಡ್ಸ್ಕೊಂಡೇ ಇಲ್ಲ. ಸೊ ಹಾಗೆ ಈ ನಿಯಮಗಳು ಹೀಗೆ ನಡೆಯುತ್ತೆ. ನೀವು ಬೇಕೇ ಅನ್ವಾಂಟೆಡ್ಲಿ ನೀವು ಭಯ ಪಡಬೇಕಾಗಿಲ್ಲ. ಎಷ್ಟು ಆ, ನಾವು ಜನಸಂಖ್ಯೆ ಜಾಸ್ತಿ ಆಗುತ್ತೀವೋ ಅದರ ತಕ್ಕಂತೆ ಬೆಳವಣಿಗೆ ಕೂಡ ಆಗುತ್ತೆ. ನೋಡಿ, ಹೈಬ್ರಿಡ್ ಫುಡ್ ರೆಡಿ ಆಗ್ತಿದೆ. ಒಂದು ಫುಡ್ ಅಂದ್ರೆ ಒಂದು ಒಂದು ಆ, ಧಾನ್ಯವನ್ನು ಹಾಕಿದ್ರೆ ಎಷ್ಟೋ ಮಲ್ಟಿಪ್ಲಿಸಿಟಿ ಜಾಸ್ತಿ ಪ್ರೊಡಕ್ಷನ್ ಆಗೋ ರೀತಿಯಲ್ಲಿ ಇವತ್ತಿಗೆ ಟೆಕ್ನಾಲಜಿ ಬೆಳೀತಿದೆ. ಅದೇ ರೀತಿ ಒಂದು ಟೊಮ್ಯಾಟೊ ಈ ಸೈಜ್ಗೆ ಬರೋದು, ಅದು ಕುಂಬಳಕಾಯಿ ತರ ಆ ದೊಡ್ಡ ಸೈಜ್ಗೆ ಟೊಮ್ಯಾಟೊವನ್ನು ಸೃಷ್ಟಿ ಮಾಡಲು ಕೂಡ ಅದರಲ್ಲಿ ಜೆನೆಟಿಕ್ ಇಂಜಿನಿಯರಿಂಗ್ ಮಾಡಿ ಅದನ್ನ ತಯಾರಿಸೋಕೆ ಇವಾಗ ಕಾಲ ಬಂದಿದೆ. ಹಾಗಾಗಿ ಏನೇನೋ ನಡೆದು ಬಿಡುತ್ತಾ ಭಯ ಪಡಬೇಡಿ, ನೀವು ಜೀವನ ಮಾತ್ರ ಮಾಡಿ ಸಾಕು, ಮಿಕ್ಕಿರೋದೆಲ್ಲ ದೇವ್ರು ನೋಡ್ಕೊಳ್ತಾನೆ.
ಮತ್ತೆ ನ್ಯಾಚುರಲ್ ಕೆಲಾಮಿಟೀಸ್ ಮೂಲಕ ಎಷ್ಟೋ ಜನರು ಸಾಯ್ತಿದ್ರೆ, ಅರ್ಥ್ಕ್ವೇಕ್ ಬಂದ್ರೆ, ಅಂದ್ರೆ ಅರ್ತ್ ಭೂಕಂಪ ಬಂದ್ರೆ ಎಷ್ಟೋ ಜನರು ಸಾಯ್ತಿದ್ರೆ, ಒಂದು ಸುನಾಮಿ ಬಂದ್ರೆ ಎಷ್ಟೋ ಜನರು ಸಾಯ್ತಿದ್ರೆ, ಒಂದು ಕೊರೋನಾ ಬಂದ್ರೆ ಎಷ್ಟೋ ಜನರು ಸಾಯ್ತಿದ್ರೆ. ಸೊ ಹಾಗಾಗಿ ಜನರನ್ನ ಪಾಪ್ಯುಲೇಷನ್ ಕಡಿಮೆ ಮಾಡೋದು ಅದು ಕೂಡ ದೇವನ ಕೆಲಸ ಇರುವಾಗ ನೀವು ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ. ಅದು ಒಂದ್ ಕಡೆ ದೇವನು ಜೀವವನ್ನು ಕೊಡುವನು ಅವನೇ, ಜೀವವನ್ನು ತಗೊಳ್ಳೋನು ಅವನೇ. ಸೊ ಹಾಗಾಗಿ ಭಯ ಪಟ್ಕೊಳ್ಬೇಡಿ ಜಾಸ್ತಿ. ಫುರ್ಸತ್ ಇಲ್ಲದೆ ನಾವೇನು ಜಾಸ್ತಿ ಮಕ್ಕಳನ್ನು ಹುಟ್ಟಿಸಿಲ್ಲ ನೋಡಿ, ರೋಡ್ಗೆ ಯಾರನ್ನು ಕಳ್ಸಿಲ್ಲ. ನಮ್ಮಲ್ಲಿ ಏನಂದ್ರೆ ಮೆಕ್ಯಾನಿಕ್ ಆಗಿರ್ತಾನೆ, ಕಷ್ಟಪಟ್ಟು ದುಡಿತಾನೆ, ಅವ್ನು ವ್ಯಾಪಾರ ಮಾಡ್ತಾನೆ, ರೋಡ್ಗೆ ಬಾಳೆಹಣ್ಣು ವ್ಯಾಪಾರ ಮಾಡ್ತಾನೆ, ಮನೆಗೆ ಹೋಗಿ ಹೆಂಡತಿ ಮಕ್ಕಳು ನೋಡ್ಕೊಳ್ತಾನೆ. ಇದು ನಮ್ಮ ವ್ಯವಸ್ಥೆ ಇರೋದು. ಈ ಕೆಲಸ ಇಲ್ಲ ಅಂದ್ರೆ ಅವ್ನು ನಾಳೆಗೆ ಬಾರ್ಬರ್ ಕೆಲಸ ಕೂಡ ಮಾಡ್ಬೋದು. ಬಾರ್ಬರ್ ಕೆಲಸ ಅಂದ್ರೆ ಅವ್ನು ಬೇರೆ ಆ ಕಸಾಯಿ ಕೆಲಸ ಕೂಡ ಮಾಡ್ಬೋದು, ಇಲ್ಲ ಅವ್ನು ಇಂಜಿನಿಯರ್ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಇದ್ರಲ್ಲಿ ಇದು ನಮ್ಮ ಸಮುದಾಯದಲ್ಲಿ ಇರತಕ್ಕಂಥ ನಮ್ಮ ಫ್ರೀಡಮ್. ಈ ಪಂಗಡದವರು ಇದೇ ಕೆಲಸ ಮಾಡಬೇಕು, ಆ ಪಂಗಡದವರು ಇದೇ ಕೆಲಸ ಮಾಡಬೇಕು, ಇವರು ಪೂಜೆ ಮಾಡಬೇಕು, ಅವರು ಹೇರ್ ಕಟ್ ಮಾಡಬೇಕು, ಅವರು ರೋಡ್ ಕ್ಲೀನ್ ಮಾಡಬೇಕು ಅಂತದಿಲ್ಲ. ನಾಳೆನೆ ನಾನು ರೋಡ್ ನಲ್ಲಿ ಬಂದು ಇಳಿದು ಕೆಲಸ ಮಾಡಕ್ಕೂ ನಾನು ಹಿಂಜರುಗುವುದಿಲ್ಲ ನಮ್ಮಂತವರು. ಮತ್ತೆ ಅದೇ ರೀತಿ ನಾಳೆನೆ ನಾವು ಕಸಾಯ ಆಗಕ್ಕೂ ನಾವು ಹಿಂಜರುಗುವುದಿಲ್ಲ. ನಾಳೆನೆ ನಾವು ರೋಡ್ ಬಂದು ವ್ಯಾಪಾರ ಮಾಡೋದು ನಾವು ಹಿಂಜರುಗುವುದಿಲ್ಲ. ಇಲ್ಲ ಎ ಸಿ ರೂಮ್ನಲ್ಲಿ ಕೂತ್ಕೊಂಡು ಭಾಷಣ ಕೊಡೋದನ್ನು ನಾವು ಹಿಂಜರುಗುವುದಿಲ್ಲ. ಈ ಎಲ್ಲ ಕೆಲಸನೂ ನಾವು ಮಾಡ್ಬೋದಂತ ನಮಗೆ ದೇವನ ಆಜ್ಞೆ ಕೊಟ್ಟಿದ್ದಾನೆ. ಸೊ ಹಾಗಾಗಿ ಈ ವ್ಯವಸ್ಥೆ ನಮಗೆ ಪುರುಸತ್ತಿಲ್ಲದೆ ಮಕ್ಕಳನ್ನು ಹುಟ್ಟಿಸೋದಿಲ್ಲ. ನಾವು ಎಷ್ಟು ಮಕ್ಕಳನ್ನ ನಾವು ಹುಟ್ಟಿಸಿದ್ರು ಅವರನ್ನ ಜೋಪಾನವಾಗಿ ನೋಡ್ಕೊಳ್ಳೋದು ನಾವೇ. ಒಂದು ಮಗು ಇದ್ರೂ ಕೂಡ ಅದು ಆ ಮಗುವನ್ನ ಬೆಳೆಯಕ್ಕೆ ಬೇಕಾಗಿರುವ ಆಹಾರವನ್ನು ನೀಡೋಕ್ಕೆ ಅದಕ್ಕೆ ಪ್ರಯತ್ನ ಮಾಡೋದು ಅವರವರ ತಂದೆ ತಾಯಿಗಳು. ನಾಲ್ಕು ಮಕ್ಕಳು ಇದ್ರು ಕೂಡ ನಾವೇ ನೋಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಒಂದು ಮಕ್ಕಳು ಇದ್ಬಿಟ್ರೆ ನೀವೇ ದೇಶದಲ್ಲಿ ನಮ್ಗೇನೋ ಸ್ಪೆಷಲ್ ಆಗಿ ಅಮೌಂಟ್ ಬರುತ್ತೆ ಅಂತ ಏನಿಲ್ಲ. ನಾಲ್ಕು ಮಕ್ಕಳು ಹುಟ್ಟಿಸ್ಬಿಟ್ರೆ ಆ ಅಮೌಂಟ್ ಬರೋದು ನಿಂತು ಬಿಡುತ್ತೆ ಅಂತ ಅದು ಏನಿಲ್ಲ. ನಾವು ಕಷ್ಟಪಟ್ಟು ದುಡ್ ದುಡಿದ್ರೆ ಮಾತ್ರ ನಮ್ಮ ಮಕ್ಕಳನ್ನು ನಾವು ನೋಡ್ಕೊಳ್ತೀವಿ, ಅದು ದೇವನ ಇಚ್ಛೆಯಿಂದ. ಹಾಗಾಗಿ ಈ ಮಾತನ್ನು ಮುಗಿಸ್ತೀನಿ. ಪುರುಸತ್ತಿಲ್ಲದೆ ಮಕ್ಕಳನ್ನು ಹುಟ್ಟಿಸ್ತೀರ ಅಂತ ಆ ಒಂದು ಮಾತನ್ನು ನೀವು ಹೇಳಿದ್ದು ಅದು ನಮಗೆ ಬಹಳ ಅಸಹ್ಯವಾಗಿದೆ. ನೀವೇನು ನಮ್ಮ ಮಕ್ಕಳನ್ನು ನೋಡ್ಕೊಳ್ತಿಲ್ಲ, ದೇವನ ಇಚ್ಛೆಯಿಂದ ನಾವು ಕಷ್ಟಪಟ್ಟು ದುಡಿದು ನಮ್ಮ ಮಕ್ಕಳನ್ನು ನಾವು ಸಾಕ್ತಾ ಇದೀವಿ, ಅದು ಬೇಕಾಗಿರುವ ವ್ಯವಸ್ಥೆ ಮಾಡ್ಕೊಡ್ತಾ ಇದೀವಿ. ಸೊ ಹಾಗಾಗಿ ಈ ದೇಶವನ್ನು ಕಟ್ಟಕ್ಕೆ ನಾವು ಕೂಡ ಪ್ರಯತ್ನ ಮಾಡ್ತಿದೀವಿ, ನೀವು ಪ್ರಯತ್ನ ಮಾಡಿ, ಎಲ್ಲರೂ ಒಗ್ಗಟ್ಟಾಗಿದ್ದು ದೇಶವನ್ನು ಕಟ್ಟೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಅಸ್ಸಲಾಮು ಅಲೈಕುಂ.